Hello friends, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ welcome back to my YouTube channel. ಯಾರ್ಯಾರು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ ಅಂತ. ನಾನಿವತ್ತು ಮಧ್ಯಾಹ್ನದಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಆ್ಯಕ್ಚುಲಿ ಮಂಡ್ಯ ಹೋಗೋ ಪ್ಲ್ಯಾನ್ ಆಯಿತು, ಅದಕ್ಕೋಸ್ಕರ ಸ್ನಾನ ಮಾಡಿಕೊಂಡು ರೆಡಿ ಆಗ್ತಾ ಇದ್ದೆ. ಇಲ್ಲಿ ಹೊಸದಾಗಿ ಮಂಡ್ಯದಲ್ಲಿ ಡಿ ಮಾರ್ಟ್ ಸ್ಟಾರ್ಟ್ ಆಗಿತ್ತು. ಅದಕ್ಕೆ ಏನಿದೆ ಹೇಗಿದೆ ಸೇಲ್ಸ್ ಎಲ್ಲ ನೋಡ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ನಾನು ಅಮ್ಮ ಹೊರಟಿದ್ವಿ. ಆ್ಯಕ್ಚುಲಿ ಶಾಪಿಂಗ್ ಮಾಡೋ ಪ್ಲ್ಯಾನ್ ಅಂತೂ ನಿಜವಾಗ್ಲೂ ಇರಲಿಲ್ಲ. ಜಸ್ಟು ಹೇಗಿದೆ ಏನು ಪ್ರೈಸಸ್ ಎಲ್ಲ ವಿಶಾಲ್ ಮಾರ್ಟ್ಗೂ ಡಿ ಮಾರ್ಟ್ಗೂ ಏನು ಡಿಫ್ರೆನ್ಸ್ ಇದೆ ಅಂತ ಅಂದ್ಬಿಟ್ಟು ತಿಳ್ಕೊಬೇಕಾಗಿತ್ತು. ಆಮೇಲೆ ಹೊಸ್ದಾಗಿ ಓಪನ್ ಆಗಿತ್ತಲ್ಲ, ಎಲ್ಲರೂ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ರಿವ್ಯೂಸ್ನೆಲ್ಲ ಹೇಳ್ತಾಯಿದ್ರು. ಅದಕ್ಕೆ ಒಂದ್ಸಲ ಹೋಗಿ ಚೆಕ್ ಮಾಡೋಣ ಅಂತ ಅಂದ್ಬಿಟ್ಟು ಹೊರಟಿದ್ವಿ. ನನ್ನ ಕೂದಲಂತೂ ಕರ್ಲಿ ಹೇರ್ಸ್ ಅಲ್ವಾ, ನಿಜವಾಗ್ಲೂ ಒದ್ದೆ ತಲೆಯಲ್ಲಿ ಏನಾದರೂ ನಾನು ಹಾಗೆ ಕ್ಲಿಪ್ ಏನಾರು ಹಾಕ್ಬಿಟ್ಟೆ ಅಂತಂದರೆ ಅದೇ ರೀತಿ ಆಗ್ಬಿಡುತ್ತೆ. ಅದಕ್ಕೆ ಹಾಲಿಗೆ ಬಂದು ಫ್ಯಾನ್ ಹಾಕ್ಕೊಂಡು ನೀಟಾಗಿ ಹೇರ್ನೆಲ್ಲ ಡ್ರೈ ಮಾಡ್ಕೊಳ್ತಿದ್ದೆ. ಈ ಡ್ರೈಯರೆಲ್ಲ ಯೂಸ್ ಮಾಡಲ್ಲ, ಆ್ಯಕ್ಚುಲಿ ಅದೆಲ್ಲ ಯೂಸ್ ಮಾಡಬಾರ್ದು ಅಂತ ಹೇಳ್ತಾರಲ್ವ, ಯಾವಾಗಲಾರು ಎಮರ್ಜೆನ್ಸಿ ಇತ್ತು ಅಂತಂದರೆ ಅಷ್ಟೇ ಯೂಸ್ ಮಾಡೋದು. ಈ ನಾರ್ಮಲಾಗಿ ಇದೇ ರೀತಿ ಫ್ಯಾನ್ ಹಾಕ್ಕೊಂಡು ನಾನು ಕೂದಲನ್ನ ಹಾರಿಸ್ಕೊಳ್ತೀನಿ. ಇಲ್ಲಾಂದರೆ ಬಿಸಿಲಿತ್ತು ಅಂದರೆ ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಹಾಗೆ ಬಿಟ್ಬಿಡ್ತೀನಿ. ನಿಮಗೆಲ್ಲ ನನ್ನ ವಾಯ್ಸ್ ಗೊತ್ತಾಗ್ತಿದೆ ಅಂತ ಅನಿಸುತ್ತೆ. ಆ್ಯಕ್ಚುಲಿ ವಾಟರ್ ಸ್ವಲ್ಪ ಚೇಂಜಸ್ ಆಗಿಬಿಟ್ಟು ಹಾಸನ್ಗೂ ಮಂಡ್ಯಗೂ ನನ್ನ ವಾಯ್ಸ್ ನಿಜ ಹೊಂಟೋಗಿದೆ. ಸ್ವಲ್ಪ ಶೀತ ಕೆಮ್ಮು ಎಲ್ಲ ಆಗ್ಬಿಟ್ಟಿತ್ತು. ಹಾಸ್ಪಿಟಲ್ ಕೂಡ ಹೋಗ್ಬಿಟ್ಟು ಬಂದೆ ನಾನು. ವಾಯ್ಸ್ ಎಲ್ಲ ಸ್ವಲ್ಪ ಕಟ್ದಂಗೆ ಆಗ್ಬಿಟ್ಟಿದೆ. ನೀಟಾಗಿ ನಿಜ ಜೋರಾಗಿ ಮಾತಾಡೋಕ್ಕೆ ಆಗ್ತಾಯಿಲ್ಲ. ನನ್ನ ಪ್ರೀವಿಯಸ್ ವೀಡಿಯೋಸಲ್ಲೆಲ್ಲ ನಾನು ಸ್ವಲ್ಪ ಜೋರಾಗಿ ಮಾತಾಡ್ತೀನಿ, ಇರಲ್ಲಿ ನಿಜ ನಂಗೆ ಜೋರಾಗಿ ಮಾತಾಡೋಕ್ಕಾಗ್ತಿಲ್ಲ. ಅದಕ್ಕೆ ಸ್ವಲ್ಪ ಸ್ಲೋ ಆಗಿ ನಾನು ವಾಯ್ಸ್ ಓವರ್ನ ಕೊಡ್ತಿದ್ದೀನಿ. ಹಾಗೆ ನಾನೇ ನಾನು ಅಮ್ಮ ಇಬ್ಬರೇ ಹೋಗ್ತಿರೋದ್ರಿಂದ ಬಸ್ಸಲ್ಲಿ ಹೋಗಬೇಕಾಗಿತ್ತು. ನನ್ನ ತಮ್ಮ ಬಂದರೆ ಅಷ್ಟೇ ಕಾರ್ನ ನಾವು ತೊಗೊಂಡು ಹೋಗೋದು, ಇಲ್ಲ ಅಂತಂದರೆ ಇಬ್ಬರು ಬಸ್ಸಲ್ಲಿ ಹೋಗಿ ಬರ್ತೀವಿ. ಬಸ್ಸಲ್ಲಿ ಈ ಕಡೆಯಿಂದ ಹೋಗಬೇಕಾದ್ರೆ ತುಂಬಾ ಫ್ರೀ ಇರುತ್ತೆ, ಬಟ್ ಆ ಕಡೆಯಿಂದ ಬರಬೇಕನ್ನೋದು ತುಂಬಾ ರಶ್ ಇರುತ್ತೆ. ಅದಕ್ಕೆ ಶಾಪಿಂಗ್ ಎಲ್ಲ ಪ್ಲ್ಯಾನ್ ಮಾಡಲಿಲ್ಲ, ಹೋಗ್ಬಿಟ್ಟು ಬರೋದು ಅಂದ್ಕೊಂಡ್ವಿ.
ಹ್ಮ್
ಆ ಪಾಪ, ಓ ಅಲ್ಲಿ ಮುರಿದೈತೆ. ಯಾವಾಗ ಮುರಿದೋಯ್ತು?
ಈಗ.
ಹೆಂಗ್ ಮುರಿದೋಯ್ತು?
ನೀನೇ ಹೊಡೆದು.
ನಾನು ಹೊಡೆದ್ನ? ಸುಮ್ಮನೆ ಹಿಂಗೆ ಟಚ್ ಮಾಡಿದೆ, ಅದು ಅಲ್ಲಿ ಮುರಿದೋಯ್ತು. ಅದಕ್ಕೆ ನಾನು ಹೊಡೆದು ಮುರಿದೋಯ್ತು ಅಂತ ಎಲ್ರಿಗೂ ಹೇಳ್ಕೊ ಬರ್ತಾವನ್ ಇವಾಗ. ನಿಜವಾಗ್ಲೂ ನಾನು ಹೊಡೆದು ಮುರಿದೋಯ್ತಾ?
ಹ್ಞೂ,
ನೀನೇ ತಾನೇ ಅದನ್ನ ಕಿತ್ಕೊಂಡಿದ್ದು ಅಲ್ನ.
ಅಲ್ಲಿ ಲೂಸ್ ಆಯ್ತು, ಹಿಂಗೆ ಹೇಳಿದೆ.
ಓ ಅಷ್ಟೇ, ಅಲ್ಲಿ ಮುರಿದೋಯ್ತು. ಹೊಸ ಅಲ್ಲಿ ಬರಲ್ಲ ನಿನಗೆ.
ಬರ್ತವೆ.
ಇಲ್ಲ ಇಲ್ಲ ಬರಲ್ಲ. ನನ್ನ ಮದುವೆ ಟೈಮಲ್ಲಿ ಇವೆರಡು ಉದ್ರೋಗಿತ್ತು, ಎಲ್ಲಾದ್ರಲ್ಲೂ ಅಲ್ಲಿ ಮುರ್ಕೊಂಡಂಗೆ ಕಾಣಿಸ್ತಿದ್ದ. ಇವಾಗ ಈಗ ಅಲ್ಲಿ ಮುರಿದೋಗೈತೆ, ಬರಲ್ಲ ಅದು, ಮುಗೀತು. ಇನ್ನ ಚಿಚ್ಚಿ ತಿನ್ನಕ್ಕಾಗಲ್ಲ ನೀನು.
ಏಕೆ? ಆಗತ್ತೆ, ಇವೆರಡಲ್ಲಿ ಇಲ್ಲೆಲ್ಲ.
ಏನ್ ನೋಡ್ತಾ ಇದೀಯ ಇಲ್ಲಿ?
ನೀವು ನಿಮ್ಮ ನೀವು ನಿಮ್ಮ ಮುಖದ ಲಕ್ಷಣ ನೋಡ್ತಾ ಇದ್ದೀನಿ.
ಅಯ್ಯಪ್ಪ, ಇಷ್ಟೊಂದು ದೊಡ್ಡ ದೊಡ್ಡ ಮಾತೆಲ್ಲ ಆಡ್ಬೇಡ. ಸರಿ ನಡಿ, ಟೈಮ್ ಆಗುತ್ತೆ, ಬೇಕ್ರಿಗೆ ಹೋಗೋಣ.
ಹ್ಮ್.
ಹ್ಮ್.
ಅದರಲ್ಲಿ ಏನು ನೋಡ್ತಿದ್ಯಾ ಪಾಪು ಅಂತಂದರೆ ನಿಮ್ಮ ಮುಖದ ಲಕ್ಷಣ ನೋಡ್ತಿದ್ದೀನಿ ಅಂತ ಹೇಳ್ತಾನೆ. ಈಗಿನ ಕಾಲದ ಮಕ್ಕಳು ಎಷ್ಟೊಂದು ಫಾಸ್ಟ್ ಇರ್ತಾರಲ್ವ. ನಮಗಂತೂ ಆ ಏಜಲ್ಲಿ ಆ ಥರ ವರ್ಡ್ಸ್ಗಳೇ ಗೊತ್ತಿರಲಿಲ್ಲ. ಎಲ್ಲ ಮಕ್ಕಳು ಅಷ್ಟೇ ತುಂಬಾ ಫಾಸ್ಟ್ ಇರ್ತಾರೆ. ಹಾಗೆ ಬಸ್ ಕೂಡ ಟೈಮ್ ಆಗಿತ್ತು, ಒಂದು ಒಂದು ಒನ್ ಫಾರ್ಟಿ ಫೈವ್ಗೇನೋ ಬಸ್ ಬರುತ್ತೆ ಅಂತ ಹೇಳಿದರು. ಅದನ್ನು ಇಟ್ಕೊಂಡು ಮಂಡ್ಯ ರೀಚ್ ಆದ್ವಿ ನಾನು ಅಮ್ಮನು. ಏನೋ ಒಂಥರ ಖುಷಿ, ಯಾಕಂದರೆ ನಾನು ತುಂಬ ದಿನ ಆಗಿತ್ತು ಮಂಡ್ಯಕ್ಕೆ ಬಂದ್ಬಿಟ್ಟು. ನನ್ನ ಮದುವೆ ಟೈಮಲ್ಲಿ ಶಾಪಿಂಗಿಗೆ ಅಂತ ಬಂದಿದ್ದು, ಅದಾದಮೇಲೆ ಒಂದು ಸಲಿನೂ ಮಂಡ್ಯಕ್ಕೆ ಬಂದಿರಲಿಲ್ಲ. ಅಂದರೆ ನಾವಿರೋದು ಮಂಡ್ಯನೇ, ಅಂದರೆ ಮಂಡ್ಯ ಒಳಗಡೆ ಈ ಥರ ಒಂದೊಂದು ಊರುಗಳಿರ್ತಾವಲ್ಲ, ಅಲ್ಲಿ ನಾವಿರೋದು. ಸಿಟಿ ಅಂತಂದರೆ ಮಂಡ್ಯ ಸಿಟಿಲಿ ಇಲ್ಲ ನಾವು, ಊರು ಮಂಡ್ಯ ಒಳಗಡೆ ಇರೋದು ನಾವು. ಈ ಥರ ಏನಾರ ಶಾಪಿಂಗು ಅದು ಇದು ಏನಾರ ಪರ್ಚೇಸಿಂಗ್ ಇತ್ತು ಅಂತಂದರೆ ಆಲ್ಮೋಸ್ಟು ಮಂಡ್ಯಗೆ ಬರ್ತೀವಿ. ನಾನು ನಮ್ಮಮ್ಮ ಯಾವಾಗಲೇ ಮಂಡ್ಯಕ್ಕೆ ಬಂದರೂ ಇದೊಂದೇ ಹೋಟೆಲ್ಗೆ ಬರೋದು, ಯಾಕಂದರೆ ಫುಡ್ ಅಂತೂ ಅಷ್ಟು ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಇಷ್ಟ ಆಗುತ್ತೆ. ಬಂದರೆ ನಿಜವಾಗ್ಲೂ ಈ ರೋಟಿ ಕರಿ ಹಾಗೆ ವೆಜ್ ಬಿರಿಯಾನಿ ಇದೆರಡನ್ನೇ ಆರ್ಡ್ರ್ ಮಾಡೋದು ಯಾವಾಗ್ಲೂ, ಯಾಕಂದರೆ ಟೇಸ್ಟ್ ವೈಸ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಇದು ಆ ವರ್ಲ್ಡ್ ಸರ್ಕಲ್ ಹತ್ರ ಗಾಯತ್ರಿ ಭವನ ಅಂತ ಇರುತ್ತಲ್ಲ, ಅಲ್ಲಿ ನಾವು ಹೋಗಿದ್ದಿದ್ದು. ಮಂಡ್ಯದಲ್ಲಿ ಯಾರು ಇದ್ದರೆ ಹೋಗಿ ಒಂದ್ಸಲ ವಿಸಿಟ್ ಮಾಡಿ ಆ ಹೋಟೆಲ್ಗೆ, ತುಂಬಾ ರುಚಿ ಚೆನ್ನಾಗಿರುತ್ತೆ ಅಲ್ಲಿ. ಹಾಗೆ ಆಟೋ ಹಿಡ್ಕೊಂಡು ಡಿ ಮಾರ್ಟ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೊರಟ್ವಿ. ಈ ಡಿ ಮಾರ್ಟ್ನ ತುಂಬ ದೂರ ಮಾಡಿಬಿಟ್ಟಿದ್ದಾರೆ. ಅಲ್ಲಿ ಫಸ್ಟು ಗ್ರೀನ್ ಪ್ಯಾಲೇಸ್ ಅಂತ ಇತ್ತು, ಅಲ್ಲಿ ಆ ಡಿ ಮಾರ್ಟ್ನ ಮಾಡಿರೋದಂತೆ. ಅದು ನನಗೆ ನಿಜನೋ ಇಲ್ಲೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಹಾಗಂತ ಅಂದರು ಯಾರೋ. ಅದಕ್ಕೆ ಸರಿ ಆಯಿತು ಅಂತ ಹೋಗ್ತಿದ್ವಿ. ಇವಾಗ ನಾನು ತೋರಿಸ್ತಿರೋ ರೋಡ್ ಇದೆಯಲ್ಲ, ಇದು ವಿ ವಿ ರೋಡು. ಮೊದಲೆಲ್ಲ ಬಟ್ಟೆ ಪರ್ಚೇಸಿಂಗ್ ಎಲ್ಲ ಇಲ್ಲೇ ಬರ್ತಿದ್ದಿದ್ದು, ಟ್ಯೂಷನ್ಗೆಲ್ಲ ಇಲ್ಲೇ ಓಡಾಡ್ತಿದ್ದಿದ್ದು, ಪಿ ಯು ಸಿಲೆಲ್ಲ. ಅದೆಲ್ಲ ನೆನಪಾಗ್ತಾ ಇತ್ತು, ಅಯ್ಯೋ ಇಲ್ಲಿ ಎಷ್ಟೊಂದೆಲ್ಲ ತಿರುಗಿದ್ದೀವಿ ನಾವು, ಇವಾಗ ಎಷ್ಟೊಂದು ಇಂಪ್ರೂವ್ ಆಗ್ಬಿಟ್ಟಿದೆಯಲ್ಲ ಅಂತ ಅನ್ಸ್ಬಿಟ್ಟು. ಇವಾಗಂತೂ ನಿಜ ಒಂದ್ಸಲನೂ ಬಂದಿಲ್ಲ ಬಿಡಿ ನಾನಂತೂ. ಅದಕ್ಕೆ ಎಲ್ಲನೂ ನೋಡ್ತಾ ಇದ್ದೆ. ಇಲ್ಲಿ ಡಿ ಮಾರ್ಟಲ್ಲಿ ಹೆಂಗಾಗೋಯ್ತು ಅಂತಂದರೆ, ಎಂಟ್ರಿ ಆದ ತಕ್ಷಣವೇ ಅಲ್ಲಿ ಗೇಟ್ ಹತ್ರ ಒಬ್ಬರು ನಿಂತಿದ್ರು. ನಾನು ಹೊರಗಡೆ ವೀಡಿಯೋ ಮಾಡ್ಕೊಳ್ತಿದ್ದಿದ್ದು ನೋಡಿಬಿಟ್ಟು, ಮೇಡಮ್ ಒಳಗಡೆ ಎಲ್ಲ ವೀಡಿಯೋ ಇಲ್ಲ ಅಂತ, ಅಲೋ ಇಲ್ಲ ಅಂತ ಅಂದ್ಬಿಟ್ರು. ನನಗೊಂಥರ ಅನ್ಸ್ಬಿಡ್ತು, ನಾನೇನೋ ವೀಡಿಯೋ ಮಾಡ್ಕೋಬೇಕು ಅನ್ನೋ ಪ್ಲ್ಯಾನಲ್ಲಿ ಹೋಗಿದ್ದೆ, ಬಟ್ ಅವರು ವೀಡಿಯೋನೇ ಇಲ್ಲ ಅಂತ ಅಂದ್ಬಿಟ್ರಲ್ಲ ಅಂತ ಅಂದ್ಬಿಟ್ಟು ಸರಿ ಆಯಿತು ಅಂತ ಅಂದ್ಬಿಟ್ಟು ಕದ್ದು ಮುಚ್ಚಿ ಕದ್ದು ಮುಚ್ಚಿ ಒಂದು ಎರಡೆರಡು ವೀಡಿಯೋ ಮಾಡಿದ್ದೀನಿ. ಆ್ಯಕ್ಚುಲಿ ಮಾಡಿರೋದು ತಪ್ಪು, ಬಟ್ ಅಂಥದ್ದೇನು ಮಾಡಿಲ್ವಲ್ಲ. ಆ ಒಂದು ಕೆಲವೊಂದು ಪ್ರಾಡಕ್ಟ್ಸ್ಗಳನ್ನ ಒಂದು ಕದ್ದು ಮುಚ್ಚಿ ನಿಮಗೆ ತೋರಿಸಿದ್ದೀನಿ ಅಷ್ಟೇ, ಯಾವ್ಯಾವ ರೇಟಲ್ಲಿ ಇದೆ ಅಂತ ಅಂದ್ಬಿಟ್ಟು. ಸ್ವಲ್ಪ ಶಾಪಿಂಗ್ ಮಾಡಿಕೊಂಡು ಮನೆಗೆ ರಿಟರ್ನ್ ಆದ್ವಿ. Hello friends, welcome back. ಇವಾಗ ತಾನೇ ಜಸ್ಟ್ ಮನೆಗೆ ಬಂದು ಸ್ವಲ್ಪ ಫ್ರೆಶ್ ಅಪ್ ಆದೆ. ಬಸ್ಸಲ್ಲೋ ಬಸ್ಸಲ್ಲಿ ಬರೋದು ಅಂದರೆ ನಿಜವಾಗ್ಲೂ ಇವಾಗಂತೂ ಒಂಥರ ಹಿಂಸೆ ಅಂತ ಅನ್ಸ್ಬಿಟ್ಟಿದೆ. ಫುಲ್ ರಶ್. ಈ ಕಡೆಯಿಂದ ಹೋಗ್ಬೇಕಾರೆಲ್ಲ ಫ್ರೀಯಾಗೇನೆ ಇರುತ್ತೆ, ಬಟ್ ಆ ಕಡೆಯಿಂದ ಬರಬೇಕಾದಂತೂ ಫುಲ್ಲು ರಶ್ ಆಗ್ಬಿಟ್ಟಿರುತ್ತೆ. ಫುಲ್ ಸ್ಟ್ಯಾಂಡಿಂಗಲ್ಲೇ ಬಂದ್ವಿ ಹೇಳ್ಬೇಕು ಅಂತಂದರೆ. ಅಲ್ಲಿಂದನೂ ನಮ್ಮ ಊರಿಗೆ ಎಷ್ಟು ಬಸ್ ಬಿಟ್ಟರು ಸಾಕಾಯ್ತಲ್ಲ, ಅದಂತೂ ನಿಜ. ನಾನು ಅವಾಗ್ಲಿಂದನೂ ನೋಡ್ತಾ ಇದ್ದೀನಿ, ಯಾವಾಗಲೂ ಇದೇ ರೀತಿ ರಶ್ ಆಗ್ತಿರುತ್ತೆ ಬಸ್ ಅಂತನೂ. ಅವ್ರು ಇನ್ನೂ ಹತ್ತು ಬಸ್ ಬಿಟ್ಟರು ಇದೇ ರೀತಿ ರಶ್ ಆಗ್ತಿರುತ್ತೆ ಪಕ್ಕ, ಅದಂತೂ ನಿಜ.
ಸದ್ಯಕ್ಕೆ ನಾವು ಆ್ಯಕ್ಚುಲಿ ಪರ್ಚೇಸ್ಗೆ ಅಂತ ಹೋಗಿರಲಿಲ್ಲ, ಜಸ್ಟ್ ಈಗ ಡಿ ಮಾರ್ಟ್ ಹೊಸ್ದಾಗಿ ಓಪನ್ ಆಗಿದೆಯಲ್ಲ, ಯಾವ ರೀತಿ ಮಾಡಿದ್ದಾರೆ ಅಂತ ನೋಡೋಕೆ ಹೋಗಿದ್ವಿ. ಅಲ್ಲೊಂದು ಕೆಲವೊಂದು ಥಿಂಗ್ಸ್ ಮಾತ್ರ ಇಷ್ಟ ಆಯಿತು, ಅದನ್ನ ಮಾತ್ರ ತೊಗೊಂಡ್ಬಂದು. ಯಾಕೆ ಒಂದೊಂದು ಹೇಳಬೇಕು ಅಂದರೆ ಈ ವಿಶಾಲ್ ಮಾರ್ಟು, ಈಗ ಬಿಗ್ ಬಜಾರ್ ಅಲ್ಲೆಲ್ಲ ಹೋಲ್ಸ್ಕೊಂಡ್ರೆ ಡಿ ಮಾರ್ಟಲ್ಲಂತೂ ತುಂಬಾ ಕಮ್ಮಿ ಇದೆ. ಅದರಲ್ಲಿ ಈ ಗ್ಲಾಸ್ ಐಟಮ್ಸ್ ಅಂತೂ ತುಂಬಾ ಕಮ್ಮಿ ಇದೆ ಅಂತ ಹೇಳ್ಬೋದು. ನನಗೆ ಕ್ಲಾತ್ಸ್ ಎಲ್ಲ ಅಷ್ಟೊಂದೆಲ್ಲ ಏನೂ ಚೆನ್ನಾಗಿಲ್ಲ ಅಂತ ಅನಿಸ್ತು, ಅಷ್ಟೊಂದೆಲ್ಲ ಏನು ಇಷ್ಟ ಆಗಲಿಲ್ಲ. ಸ್ವಲ್ಪ ಈ ಟ್ರೆಂಡ್ಸ್ ಎಲ್ಲ ಓಕೆ ಅಂತ ಅನ್ಸುತ್ತೆ. ವಿಶಾಲ್ ಮಾರ್ಟಲ್ಲೂ ಕೂಡ ಕ್ಲಾತ್ಸ್ ಎಲ್ಲ ಬೆಸ್ಟ್ ಅಂತ ಅನ್ಸುತ್ತೆ. ಈ ಡಿ ಮಾರ್ಟ್ ಅಲ್ಲಂದ್ರೆ ಇವಾಗ ಓಪನ್ ಆಗಿದೆಯಲ್ಲ, ಅದಕ್ಕೋಸ್ಕರ ಆ ಥರ ಎಲ್ಲ ಏನಾರು ಇಟ್ಟಿದ್ದಾರೋ ಏನೋ ಗೊತ್ತಿಲ್ಲ. ಬಟ್ ನನಗೆ ಬಟ್ಟೆಗೆಲ್ಲ ಅಷ್ಟೊಂದೆಲ್ಲ ಇಷ್ಟ ಆಗಲಿಲ್ಲ. ಇನ್ನೊಂದೇನು ಅಂತಂದ್ರೆ ಅಲ್ಲಿ ವೀಡಿಯೋ ಮಾಡಾಗೆ ಇರ್ಲಿಲ್ವಲ್ಲ, ಅದೊಂದೇ ಹಿಂಸೆ ಆಗ್ತಿದ್ದು. ಕದ್ದು ಮುಚ್ಚಿ ವೀಡಿಯೋ ಮಾಡಿದ್ರು ನೋಡ್ಬಿಡ್ತಿದ್ರು, ಸುಮ್ಮನೆ ಯಾಕೆ ಮೊಬೈಲೆಲ್ಲ ಇಸ್ಕೊಳ್ಳೋದು, ಅದೆಲ್ಲ ಸುಮ್ಮನೆ ಇಶ್ಯೂಸ್ ಆಗುತ್ತೆ ಅಂತ ಬಿಟ್ಟು ನಾನು ಕೂಡ ವೀಡಿಯೋಸ್ ಮಾಡೋಕೆ ಹೋಗಲಿಲ್ಲ. ಇವಾಗ ಬರೀ ಒಂದು ನೋಡೋಕ್ಕೆ ಅಂತ ಹೋಗಿ ಇಷ್ಟ ಐಟಮ್ ತೊಗೊಬಂದಿದ್ದು. ಆ್ಯಕ್ಚುಲಿ ಬಸ್ಸಲ್ಲೆಲ್ಲ ಹೋಗಿದ್ದಿದ್ದು ನಿಜವಾಗ್ಲೂ ತರಕ್ಕಾಗ್ತಿರ್ಲಿಲ್ಲ, ಅದಕ್ಕೆ ಇಷ್ಟೇ ಇಷ್ಟು ಐಟಮ್ಸ್ ತೊಗೊಂಡಿದ್ವಿ. ಇನ್ನೊಂದು ದಿನ ಶಾಪಿಂಗ್ ಮಾಡೋಕ್ಕೆ ಅಂತಲೇ ಹೋಗ್ತೀವಿ ಪಕ್ಕ. ಇನ್ನೊಂದು ಫಿಫ್ಟೀನ್ ಡೇಸ್ ಟ್ವೆಂಟಿ ಡೇಸಲ್ಲಿ ಶಾಪಿಂಗ್ ಮಾಡಲಿಕ್ಕೆ ಅಂತಲೇ ಹೋಗ್ಬೇಕು. ಯಾಕಂದರೆ ಗ್ಲಾಸ್ ಐಟಮ್ಸ್ ಅಂತೂ ತುಂಬಾ ಚೆನ್ನಾಗಿದೆ. ನಾನಂತೂ ಸಖತ್ ಫಿದಾಗ್ಬಿಟ್ಟೆ ಅಂತಲೇ ಹೇಳ್ಬೋದು. ಒಂದೊಂದು ಪೀಸ್ಗಳು ತುಂಬ ಕಮ್ಮಿ ಕಮ್ಮಿ, ಈ sixty rupees, eighty rupees, ninety rupees, fifty rupees ಈ ಥರ ಎಲ್ಲ ಇದೆ ಗ್ಲಾಸ್ ಐಟಮ್ಸು. ಬಟ್ ನಾವು ಅದನ್ನು ಕೇರ್ಫುಲ್ಲಾಗಿ ಯೂಸ್ ಮಾಡಬೇಕು ಅಷ್ಟೇನೆ. ಇವಾಗ ಜಾಸ್ತಿ ವೀಡಿಯೋನ ಡ್ರ್ಯಾಗ್ ಮಾಡೋದು ಬೇಡ. ಫಸ್ಟು ನಮ್ಮಮ್ಮ ಇದೆರಡು ವಾಟರ್ ಬಾಟಲ್ ತೊಗೊಂಡ್ರು. ಇದು ಇಲ್ಲಿ ಕ್ರಿಸ್ಟಲ್ ಥರ ಕಾಣಿಸುತ್ತೆ, ಬಟ್ ಇದು ಪ್ಲಾಸ್ಟಿಕ್ ಏನೇನೆ. ಈ ವ್ಯಾನಿಟಿ ಬ್ಯಾಗ್ಸ್ ಎಲ್ಲ ಕ್ಯಾರಿ ಮಾಡೋಕ್ಕೆಲ್ಲ ಚೆನ್ನಾಗಿರುತ್ತೆ ವಾಟರ್ನ ಅಂತ ಅಂದ್ಬಿಟ್ಟು. ಟೈಟ್ ಇದೆ ಕ್ಯಾಪ್ ಕೂಡ, ನೀರೇನು ಲೀಕೇಜ್ ಆಗೋಂಥ ಚಾನ್ಸಸ್ ಇಲ್ಲ. ಇದೆರಡು ಬಾಟಲ್ಸ್ ತೊಗೊಂಡ್ರು ಎರಡು ಕಲರಲ್ಲಿ. ಇದೆಷ್ಟು ಬಿತ್ತು ಅಂತಂದರೆ ಇಪ್ಪತ್ತೈದು ರೂಪಾಯಿ ಏನೋ ಅಲ್ಲ, ಹ್ಮ್ ಇಪ್ಪತ್ತೊಂದು ರೂಪಾಯಿ ಬಿತ್ತು. ಫ್ಲಿಪ್ಕಾರ್ಟ್ ಅಂದರೆ ಫ್ಲಿಪ್ಕಾರ್ಟ್ ಅಂತಿದ್ದೀನಿ, ಆನ್ಲೈನ್ ಶಾಪಿಂಗ್ ಮಾಡಿ ಮಾಡಿ ಅದೇ ಬರ್ತಿದೆ ಬಾಯಿಗೆ. ಇಪ್ಪತ್ತೊಂದು ರೂಪಾಯಿ ಬಿತ್ತು ಒಂದು ಬಾಟಲ್ಗೆ ಅಲ್ಲಿ. ಈ ಎರಡು ಬಾಟಲ್ಸ್ನ ತೊಗೊಂಡ್ರು. ನೆಕ್ಸ್ಟು ಅದೇ ಇದು ರೀಯೂಸಬಲ್ ಕ್ಲೋತ್ಸ್ ಬರುತ್ತಲ್ಲ, ಕಿಚನ್ ಟವಲ್ಸು. ಇದರಲ್ಲಿ ಹಂಡ್ರೆಡ್ ಪೀಸ್ ಪೀಸು ಟವಲ್ಸ್ ಇರುತ್ತೆ. ಒಂದು ಇದು ನನ್ನ ಹತ್ರ ಆಲ್ರೆಡಿ ಇತ್ತು, ಅದಕ್ಕೆ ನಾನು ತಗೊಳ್ಳಿಲ್ಲ. ನಮ್ಮ ಅಮ್ಮನ ಹತ್ರ ಖಾಲಿ ಆಗ್ಬಿಟ್ಟಿತ್ತು, ಅವರೊಂದು ತೊಗೊಂಡ್ರು ಇದನ್ನ. ಇದು ಒನ್ ಟವಲು ಒಂದಿಷ್ಟು ಬರುತ್ತೆ ಅಷ್ಟೇನೆ. ಅದನ್ನು ನಾವು ಈ ಕೌಂಟರ್ ಟಾಪ್ ಕ್ಲೀನ್ ಮಾಡೋಕ್ಕಿರ್ಬೋದು, ಇಲ್ಲಾಂತಂದರೆ ಗ್ಯಾಸ್ ಎಲ್ಲ ಕ್ಲೀನ್ ಮಾಡೋಕ್ಕಿರ್ಬೋದು, ಮಿಕ್ಸಿ ಕ್ಲೀನ್ ಮಾಡೋಕ್ಕಿರ್ಬೋದು, ತುಂಬಾ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಈ ನಾರ್ಮಲ್ ಟವಲ್ ಬಳಸೋದ್ಕಿಂತ ಈ ಥರ ಇಟ್ಕೊಬಿಟ್ರೆ ಒಂದು ರೌಂಡ್ನ ನಾವು ಬೇಗ ಬೇಗ ಎಲ್ಲ ಕ್ಲೀನ್ ಆಗ್ತಿರುತ್ತೆ, ಹಾಗೆ ಬೇಗ ಬೇಗ ಕೂಡ ಸಿಗುತ್ತೆ. ಇದು ಎಷ್ಟು ನಮಗೆ ಬಿತ್ತು ಅಂತಂದರೆ ಇನ್ನೂರ ಇಪ್ಪತ್ತು ರೂಪಾಯಿ ಏನೋ ಬಿತ್ತು. ಓಕೆ ಓಕೆ ಅಂತ ಅನಿಸ್ತು ನನಗೆ, ಅದಕ್ಕೋಸ್ಕರ ಇದು ನಾನು ತಗೊಂಡ್ವಿ. ನೆಕ್ಸ್ಟ್ ಇವಾಗ ಇದು ಎಲ್ಲರ ಹತ್ರ ಇದ್ದೇ ಇರುತ್ತೆ ಅಲ್ವಾ, ಈ ಎಗ್ಸ್ ಎಲ್ಲನೂ ಹಾಕಿ ಫ್ರಿಜ್ಜಿಗೆ ಇಡೋದು. ಅದು ಇಲ್ಲಿ ಇರಲಿಲ್ಲ, ಅದಕ್ಕೆ ಇಲ್ಲೊಂದು ತಗೊಂಡ್ವಿ. ಎಷ್ಟು ಟೆನ್ ಎಗ್ಸ್ನ ಹಾಕಿ ಸೇಫ್ಟಿಗೆ ಹಿಂಗೆ ಬಾಕ್ಸ್ ಲಾಕ್ ಮಾಡಿ ಇಡ್ಬೋದು. ಇವಾಗ ಮಕ್ಳು ಏನಾದ್ರು ಫ್ರಿಜ್ಜೆಲ್ಲ ಓಪನ್ ಮಾಡ್ತಾರೆ, ಆ ಎಗ್ನೆಲ್ಲ ತೆಗಿತಾರೆ ಅಂತಂದರೆ ಈ ಥರ ಕ್ಲೋಸ್ ಕ್ಲೋಸ್ಡ್ ಇರೋ ತೊಗೊಂಡ್ರೆ ತುಂಬಾ ಯೂಸ್ ಆಗುತ್ತೆ. ಇದೆಷ್ಟು ಬಿತ್ತು ಅಂತಂದರೆ ಒಂದು ಇಲ್ಲಿ ಹಂಡ್ರೆಡ್ ರುಪೀಸ್ ಇದೆ, ನೈ ಇಲ್ಲಿ eighty nine ninety rupees. Eighty nine ಅಂದರೆ ಒಂದು ರೂಪಿ. ಎಲ್ಲ ಕಡೆ ಇದು ಹೆಂಗೆ ಹಾಕ್ತಾರೆ ಅಂತ ಗೊತ್ತಿಲ್ಲ. ಒಂದು ಕಡೆ ಏಯ್ಟಿ ನೈನ್ ಅಂತಾರೆ, ಮತ್ತೆ ಇನ್ನೊಂದು ಕಡೆ ಫಿಫ್ಟಿ ನೈನ್, ಎಲ್ಲ ಈ ಒಂದು ರೂಪಿ ಬಿಟ್ಟು ಏನು ಸಾಧನೆ ಮಾಡ್ತಾರೆ ಅಂತ ಗೊತ್ತಿಲ್ಲ. ಬಟ್ ಅದನ್ನು ಇಸ್ಕೊಂಡೆ ಇಸ್ಕೊತಾರೆ ಅವರಂತೂ. ಅದ್ರ ಬದಲು ನೈಂಟಿ ಅಂತ ಒಂದೇ ಸಲ ಹಾಕ್ಬೋದಲ್ವಾ. ಈ ಏಯ್ಟಿ ನೈನಲ್ಲಿ ಏನಿದೆ ಅಂತ ನಿಜ ಗೊತ್ತಿಲ್ಲ ನನಗೆ. ಇದು ಏಯ್ಟಿ ನೈನ್ ರುಪೀಸ್ ಬಿತ್ತು ನಮಗೆ. ಇನ್ನು ನೆಕ್ಸ್ಟು ನನಗೆ ನಿಜವಾಗ್ಲೂ ತುಂಬ ಅಂದರೆ ತುಂಬ ಇಷ್ಟ ಆಗಿದ್ದು ಅಂತಂದರೆ ಈ ಕಾಫಿ ಮಗ್ಸು ಎಷ್ಟು ಚೆನ್ನಾಗಿದೆ ಅಂತಂದ್ರೆ ನಿಜವಾಗ್ಲೂ ಚೀಪ್ ಅಂಡ್ ಬೆಸ್ಟ್ ಅಲ್ಲಿ ಇದೆ. ನೀವಂತೂ ನಿಜವಾಗ್ಲೂ ನಂಬಲ್ಲ. ನನಗೆ ಒಂದ್ಸಲ ಅದು ಆಕ್ಚುಲಿ ಆ ರೋನ ನಾನು ಒಂದ್ಸ ಮುಂಚೆನೆ ಒಂದ್ಸಲ ನೋಡ್ಬಿಟ್ಟೆ, ಬಟ್ ನಾನು ಇದನ್ನೆಲ್ಲ ಅಬ್ಸರ್ವ್ ಮಾಡಿರ್ಲಿಲ್ಲ ಅವಾಗ. ಮತ್ತೆ ಇನ್ನೊಂದ್ಸಲ ಏನೋ ಬೇಕು ಅಂತ ಹೋಗಿದ್ನಲ್ಲ, ಅವಾಗ ನೋಡ್ದಾಗಂತೂ ಇದಂತೂ ಸಖತ್ತು ಚೆನ್ನಾಗಿದೆ ಅಂತ ಅನ್ಸ್ತು. ಆದ್ರಾಗುತ್ತೆ ತಗೊಂಡೆ ಬಿಡ್ಬೇಕು ಅಂತ ಅಂದ್ಬಿಟ್ಟು ತಗೊಂಡೆ. ಇಲ್ಲಿ ನೋಡಿ ಎಷ್ಟು ಡಿಸೈನ್ ಎಲ್ಲ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಕಾಫಿ ಮಗ್ಸ್ ಇದು ತುಂಬಾ ಟ್ರೆಂಡಿಂಗ್ ಆಗಿದೆ ಇದಂತೂ. ನಂಗೆ ಸಖತ್ ಇಷ್ಟ ಆಯ್ತು. ಈಗ ನಾರ್ಮಲ್ ಆಗಿ ಈಗ ನಾವು ಸೆರಾಮಿಕ್ಸ್ ಎಲ್ಲ ಯೂಸ್ ಮಾಡೋದುಂಟು, ಬಟ್ ಇದು ಸ್ವಲ್ಪ ಕ್ಲಾಸಿ ಆಗಿದೆ ಅಂತ ಅನ್ಸ್ತು ನನಗೆ ಗಾಜಿಂದು. ಇದು ನೀವು ನಿಜವಾಗ್ಲೂ ನಂಬಲ್ಲ, ಸಿಕ್ಸ್ ಪೀಸ್ ಕೊಟ್ಟಿದ್ದಾರೆ ಇದರಲ್ಲಿ. ಇದು ಒಂದು ಪೀಸ್ ಅಷ್ಟೇ ನಾನು ತೋರಿಸ್ತಿದ್ದೀನಿ. ಆರು ಕೂಡ ಚೆನ್ನಾಗಿದೆ ಇದರಲ್ಲಿ. ಇದೊಂದೇ ಡಿಸೈನ್ ನನಗೆ ಸಖತ್ ಇಷ್ಟ. ಇನ್ನೊಂದು ನೋಡಿದೆ, ಎಂತ ಜ್ಯೂಸ್ ಇದ್ರದ್ದು ಅನ್ಸುತ್ತೆ ಮಗ್ಸು, ಅದು ಅಷ್ಟೇ ಸಖತ್ ಚೆನ್ನಾಗಿತ್ತು. ಅದು ಸೇಮ್ ರೇಟ್, ಇದು ಸೇಮ್ ರೇಟ್. ಅದಕ್ಕೆ ನೆಕ್ಸ್ಟ್ ಟೈಮ್ ಹೋದಾಗ ಅದನ್ನ ತಗೊಳ್ಳೋಣ, ಈ ಟೈಮ್ ಇದು ಇರಲಿ ಅಂತ ಅಂದ್ಬಿಟ್ಟು ಇದನ್ನ ತಗೊಬಂದೆ. ಸಿಕ್ಸ್ ಪೀಸಸ್ ಇದೆ ಇದು. ನಿಜವಾಗ್ಲೂ ನೀವು ಗೆಸ್ಸೇ ಮಾಡಲ್ಲ ಈ ಪ್ರೈಸ್ನ. ಇದು ಜಸ್ಟ್ ಟೂ ಹಂಡ್ರೆಡ್ಗೆ ಸಿಕ್ತು ನಮಗೆ. ಅದೇನಾದ್ರು ನಾವು ಬೇರೆ ಕಡೆ ಹೋಗಿ ಕೇಳ್ತೀವಿ ಅಂತಂದ್ರೆ ಫೋರ್ ಹಂಡ್ರೆಡ್ ಕಮ್ಮಿ ನಿಜವಾಗ್ಲೂ ಕೊಡಲ್ಲ. ಎಷ್ಟು ಗಟ್ಟಿ ಇದೆ ಅಂತಂದ್ರೆ ಇದು ತುಂಬಾನೇ ಗಟ್ಟಿ ಇದೆ. ಎಷ್ಟೇ ಬಿಸಿ ಹಾಕಿದ್ರು ಇದು ಒಡೆದೋಗಲ್ಲ, ಅಷ್ಟು ಗಟ್ಟಿ ಇದೆ ಇದು. ನಂಗಂತೂ ಸಖತ್ ಇಷ್ಟ ಆಯ್ತು ಇದಂತೂ, ಅದಕ್ಕೆ ತಗೊಳ್ಳೇಬೇಕು ಅಂತ ತಗೊಂಡಿದ್ದು. ಸಿಕ್ಸ್ ಮಗ್ಸ್ ತುಂಬಾ ಚೆನ್ನಾಗಿದೆ ಮಾತ್ರ. ಟೂ ಹಂಡ್ರೆಡ್ ರುಪೀಸ್ಗೆ ಏನ್ ಲಾಸ್ ಇಲ್ಲ ಅಂತ ಅನಿಸ್ತು ನನಗೆ. ಆಮೇಲೆ ಸೆರಾಮಿಕ್ಸ್ ಕಪ್ಸ್ ಇದೆಯಲ್ಲ, ಅದು ಅಷ್ಟೇ ಆರಕ್ಕೆಲ್ಲ ಜಸ್ಟ್ ಹಂಡ್ರೆಡ್ ರುಪೀಸ್ ಎಲ್ಲ ಇತ್ತು. ನನಗೆ ಅದನ್ನ ನೋಡು ಶಾಕ್ ಆಯ್ತು, ಇಷ್ಟೇ ಇಷ್ಟು ಇದೆಯಲ್ಲ, ನೂರು ರೂಪಾಯಿಗೆ ಆರು ಗ್ಲಾಸ್ ಅಂದ್ರೆ ಕೊಡ್ಬೋದು. ಇಲ್ಲೆಲ್ಲ ಹೆಂಗಂದ್ರೆ ಗ್ಲಾಸ್ ಐಟಮ್ಸ್ ಎಲ್ಲ ಕಮ್ಮಿ, ಈ ಪ್ಲಾಸ್ಟಿಕ್ ಐಟಮ್ ಸ್ವಲ್ಪ ಜಾಸ್ತಿ ಅಂತ ಅನ್ಸುತ್ತೆ ನನಗೆ. ಬಟ್ ಗ್ಲಾಸ್ ಐಟಮ್ಸ್ ಎಲ್ಲ ತುಂಬಾನೇ ಕಮ್ಮಿ ಇದೆ. ಇದು ಒಂದು ಆರು ಗ್ಲಾಸಸ್ ತಗೊಂಡ್ವಿ. ಹಾಗೆ ಇದು ಮಣ್ಣಿಂದು, ಮಣ್ಣಲ್ಲಿ ಮಾಡಿರೋದು ಎರಡು ಬಟ್ಲು, ಚಿಕ್ಕ ಚಿಕ್ಕ ಬೌಲ್ ತರ. ಐವತ್ತೈದು ರೂಪಾಯಿ ಒಂದು ಪೀಸ್ಗೆ, ಒಂದು ಪೀಸ್ಗೆ ಐವತ್ತೈದು, ಎರಡರಿಂದ ನೂರ ಹತ್ತು ರೂಪಾಯಿ. ಎಲ್ಲ ಹೊಡೆದಾಕ್ಬಿಡ್ತೀನೋ ಅಂತ ಭಯ ಆಗ್ತೈತೆ. ಇದ್ರಲ್ಲೇನೆ ಈ ಟೀ ಕಪ್ ಬರುತ್ತಲ್ಲ, ಅದು ಅದನ್ನು ತಗೊಂಡಿದ್ವಿ. ಆಮೇಲೆ ಬಸ್ ನೆನ್ಸ್ಕೊಬಿಟ್ಟು ನಮಗೆ ಭಯ ಆಗ್ಬಿಡ್ತೀವಿ, ನಿಜವಾಗ್ಲೂ ಇದನ್ನೆಲ್ಲ ಇಟ್ಕೊಂಡು ಹೋಗ್ತೀವಿ, ಇದನ್ನೆಲ್ಲ ಹೊಡ್ ಹೊಡಿಕೊಳ್ದೇನೆ ಇಟ್ಕೊ ಬಂದ್ರೆ ಸಾಕು ಅನ್ಸೋ ರೀತಿ ಆಗ್ಬಿಡ್ತು. ಅದಕ್ಕೆ ನೆಕ್ಸ್ಟ್ ಟೈಮ್ ಬಂದಾಗ ಅದು ತಗೊಳ್ಳೋಣ, ಇವಾಗ ಇದೆರಡೆರಡು ಮಾತ್ರ ತಗೋ ಹೋಗೋಣ ಅಂತ ಅಂದ್ಬಿಟ್ಟು ಇದೆರಡು ತಗೊಂಡ್ವಿ. ತುಂಬಾನೇ ಚೆನ್ನಾಗಿದೆ, ಕ್ವಾಲಿಟಿನೂ ಅಷ್ಟೇ ತುಂಬಾನೇ ಚೆನ್ನಾಗಿದೆ. ಬಟ್ ಮೇಂಟೈನ್ ಮಾಡಬೇಕು, ಯಾವುದೇ ಒಂದು ಗಾಜಿನ ವಸ್ತು ಆಗಿರ್ಬೋದು, ಮಡಕೆದಾಗಿರ್ಬೋದು, ಖಂಡಿತ ಹೊಡೆದೋಗೆ ಹೊಡೆದೋಗುತ್ತೆ ನಾವು ಮೇಂಟೈನ್ ಮಾಡಲಿಲ್ಲ ಅಂತಂದ್ರೆ. ಮೇಂಟೈನ್ ಮಾಡ್ತೀವಿ ಅಂದ್ರೆ ಮಾತ್ರ ತಗೋಬೇಕಷ್ಟೇನೆ. ಅದೆರಡು ತಗೊಂಡ್ವಿ. ನೆಕ್ಸ್ಟ್ ಇದೊಂದು, ಇದು ಅಷ್ಟೇ ಗ್ಲಾಸಿಂದನೇನೆ. ನಂಗೆ ನನಗಿಂತ ನಮ್ಮ ಅಮ್ಮಂಗೆ ಸ್ವಲ್ಪ ಜಾಸ್ತಿ ಇಷ್ಟ ಆಯಿತು ಇದು. ನಾನು ಇದರಲ್ಲಿ ಸ್ವಲ್ಪ ದೊಡ್ಡದು ನೋಡಿದ್ದೆ. ಗ್ಲಾಸ್ ಅಂತೂ ತುಂಬಾನೇ ತಿಕ್ಕಾಗಿದೆ ಇದರಲ್ಲಿ, ಎಷ್ಟು ದಪ್ಪ ಗ್ಲಾಸ್ ಇದೆ ಅಂದ್ರೆ ತುಂಬಾ ಚೆನ್ನಾಗಿದೆ ಅಂತ ಅನಿಸ್ತು. ಕ್ಯಾಪು ಅಷ್ಟೇ ತುಂಬಾ ಟೈಟಾಗಿ ಕೊಟ್ಟಿದ್ದಾರೆ. ಈ ಚಟ್ನಿ ಎಲ್ಲ ನಾವು ಕ್ಯಾರಿ ಮಾಡ್ತೀವಿ, ಇಲ್ಲ ಲಿಕ್ವಿಡ್ ಐಟಮ್ಸ್ ಏನಾದ್ರು ಹಾಕ್ಬೇಕು ಅಂತಂದ್ರೆ ಆರಾಮ್ಸೆ ನಾವು ಇದ್ರೊಳಗಡೆ ಹಾಕೋಬಹುದು. ತುಂಬಾನೇ ಚೆನ್ನಾಗಿರುತ್ತೆ. ಈ ಫ್ರಿಜ್ಜಲ್ಲೆಲ್ಲ ಸ್ಟೋರ್ ಮಾಡೋಕ್ಕೆಲ್ಲ ಚೆನ್ನಾಗಿರುತ್ತೆ. ಇದರಲ್ಲಿ ಮೂರು ಸೈಜ್ ಇತ್ತು. ಇದೇ ಕೊನೆದು ಚಿಕ್ಕ ಸೈಜ್ ಇದು, ಇನ್ನೊಂದು ದೊಡ್ಡದು ಮೀಡಿಯಮ್ದು, ಇದೆ ಲಾಸ್ಟ್ ಸೈಜು. ಇದೆಲ್ಲ ಸ್ವಲ್ಪ ಚಟ್ನಿ ಗಿಟ್ನಿ ಚಟ್ನಿ ಪುಡಿನೋ ಇಲ್ಲಾಂದ್ರೆ ಮೊಸರುನೋ ಏನಾದರೂ ಹಾಕಿಟ್ರಾಯ್ತು ಅಂತಂದ್ಬಿಟ್ಟು ತಗೊಂಡಿದ್ದು. ನಿಜ ಏನಾದರೂ ಬಸ್ಸಲ್ಲಿ ಹೋಗದೆ ಕಾರಲ್ಲಿ ಹೋಗಿದ್ದಿದ್ರೆ ಎಷ್ಟು ಶಾಪಿಂಗ್ ಮಾಡ್ತಿದ್ವೋ ಏನೋ ಗೊತ್ತಿಲ್ಲ. ಬಸ್ಸಲ್ಲಿ ಹೋಗಿರೋದಕ್ಕೆ ಇಷ್ಟು ಮಾತ್ರ ಮಾಡ್ಕೊಂಡ್ ಬಂದಿದ್ದೀವಿ. ಈ ಗ್ಲಾಸ್ ಐಟಮ್ಸ್ ಎಲ್ಲ ರಶಲ್ಲೆಲ್ಲ ಏನಾದ್ರೂ ಮಿಸ್ ಆಗಿ ಕಂಬಿಗೆಲ್ಲ ಹೊಡೀತು ಅಂತಂದ್ರೆ ಒಡೆದೋಗೋ ಚಾನ್ಸಸ್ ಅಂತೂ ತುಂಬಾನೇ ಇರುತ್ತೆ. ಅವಾಗಂತೂ ನಿಜವಾಗ್ಲೂ ಹೊಟ್ಟೆ ಉರಿಯೋದಂತೂ ಗ್ಯಾರಂಟಿ. ಅದಕ್ಕೋಸ್ಕರ ಬೇಡ, ಎಲ್ಲ ಒಂದೊಂದೇ ಪೀಸ್ ತೊಗೊಂಡೋಗೋಣ, ಹೆಂಗಿದ್ರು ಖಾಲಿ ಆಗಲ್ಲ, ಅಲ್ಲಿ ರೀಸ್ಟಾಕ್ ಮಾಡ್ತಾನೆ ಇರ್ತಾರೆ ಹೊಸದು ಅಂತಂದ್ಮೇಲೆ. ಅದಕ್ಕೆ ನೆಕ್ಸ್ಟ್ ಕಾರಲ್ಲಿ ಹೋದಾಗ ನಾನು ಒಂದೊಂದೇ ಪೀಸ್ ತಂದಿದ್ದು ಎಲ್ಲನೂ. ನೆಕ್ಸ್ಟ್ ಇದೊಂದು ಕ್ಯೂಟ್ ಗ್ಲಾಸ್ ತಗೊಂಡೆ. ಮಾರ್ನಿಂಗ್ ಟೈಮು ಈ ಡ್ರಿಂಕ್ ಎಲ್ಲ ಕುಡಿತಿರ್ತೀನಲ್ಲ, ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಇದೊಂದು ಕ್ಯೂಟ್ ಡಾ ಇದು ಇದೆಷ್ಟು ಅಂತ ಹೇಳಿಲ್ಲಲ್ವ ನಾನು, ಇದು ಹಂಡ್ರೆಡ್ ರುಪೀಸ್ ಬಿತ್ತು. ಇದು ಹಂಡ್ರೆಡ್ ರುಪೀಸ್ ಇತ್ತು. ಇದು ಫಿಫ್ಟಿ ನೈನ್ ಅಂದರೆ ಸಿಕ್ಸ್ಟಿ ರುಪೀಸು. ಚೆನ್ನಾಗಿತ್ತು ಅಂತ ಅನಿಸ್ತು. ಎರಡು ತಗೊಬರೋಣ ಅಂತ ಅನ್ಕೊಂಡೆ, ಬಟ್ ತಗೊಬರೋಕ್ಕೆ ಇಲ್ಲಿಗೆ ಇಲ್ಲಿಗೆ ಹೊತ್ಕೊಬರೋಕ್ಕಾಗಲ್ಲ ಅಂತ ಒಂದು ತಗೊಂಡೆ. ನೆಕ್ಸ್ಟ್ ಟೈಮ್ ಹೋದಾಗ ಮಾತ್ರ ಇನ್ನೊಂದಂತೂ ಪಕ್ಕ ತಗೊಂಡೆ ಬಂದೇ ಬರ್ತೀನಿ. ಇದು ಸಕ್ಕ ಗಟ್ಟಿಗಿದೆ, ಚೆನ್ನಾಗಿದೆ. ಇದ್ರಕ್ಕಿಂತ ಇನ್ನೊಂದು ನೋಡಿದ್ದೆ ನಾನು, ಅದು ಸ್ವಲ್ಪ ತೆಳು ಅಂತ ಅನಿಸ್ತು, ಅದು ಹಿಡಿನೂ ಕೂಡ ತೆಳು ಅಂತ ಅನಿಸ್ತು. ಅದಕ್ಕೆ ಬೇಡ ಇದೇ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಇದನ್ನೇ ತಗೊಂಡಿದ್ದು. ಸಿಕ್ಸ್ಟಿ ರುಪೀಸ್ಗೆ ಆರಾಮಾಗಿ ಕೊಡ್ಬೋದು. ಈ ಸೆರಾಮಿಕ್ ಗ್ಲಾಸಸ್ಸೇ ನಾವು hundred rupees one fifty rupees ಕೊಟ್ಟೆ ಕೊಡ್ತೀವಿ ನಾವು ಗಾಜಿಗೆ. ಬಟ್ ಇದನ್ನ ಎಷ್ಟು ಗಟ್ಟಿ ಇದೆ ಗೊತ್ತಾ, ನಂಗಂತೂ ಸಖತ್ ಇಷ್ಟ ಆಯಿತು. ಆರಾಮಾಗಿ ಸಿಕ್ಸ್ಟಿ ರುಪೀಸ್ ಕೊಡ್ಬೋದು. ಇಲ್ಲೂ ಎಮ್ ಆರ್ ಪಿ ಹಂಡ್ರೆಡ್ ರುಪೀಸೇ ಇರೋದು, ಬಟ್ ಸ್ಪೆಷಲ್ ಪ್ರೈಸ್ ಅಂತ ಅಂದ್ಬಿಟ್ಟು ಸಿಕ್ಸ್ಟಿ ರುಪೀಸ್ ಹಾಕಿದ್ದಾರೆ. Forty rupees forty one rupees ಕಮ್ಮಿ ಮಾಡಿದ್ದಾರೆ, ಫಿಫ್ಟಿ ನೈನ್ ರುಪೀಸ್ ಹಾಕಿದ್ದಾರೆ ಇದಕ್ಕೆ. ಇದು ನಾನು ತೊಗೊಂಡು ಬಂದೆ. ಇನ್ನು ನೆಕ್ಸ್ಟ್ ಇದೊಂದು ಬೌಲು, ಇಲ್ಲೆಲ್ಲ ಆಲ್ಮೋಸ್ಟ್ ನೋಡೇ ನೋಡಿರ್ತೀರಿ ಇವಾಗ. ಇದು ಫ್ಲಿಪ್ಕಾರ್ಟ್ ಅಮೆಝಾನಲ್ಲೆಲ್ಲ ತುಂಬಾನೇ ಟ್ರೆಂಡ್ ಇದೆ. ಇದಕ್ಕೆ ಹೆಂಗೆ ಅಂದ್ರೆ ಇದಕ್ಕೆ ಲಿಡ್ ಕೊಟ್ಟಿದ್ದಾರೆ, ಅದರಲ್ಲೆಲ್ಲ ಬರೋದಕ್ಕೆಲ್ಲ ಲಿಡ್ ಕೊಡಲ್ಲ. ಅದು ಮೂರು ಬೌಲ್ ಏನೋ ಕಳಿಸ್ತಾರೆ, ಬಟ್ ಲಿಡ್ ಇರಲ್ಲ. ಇದು ಒಂದು ಎಂಬತ್ತು ರೂಪಾಯಿ ಬಿತ್ತು, ಅಂದ್ರೆ ಸೆವೆಂಟಿ ನೈನ್ ರುಪೀಸ್ ಇದೆ ಇಲ್ಲಿ. ಎಷ್ಟು ವರ್ತಲ್ವಾ ನೋಡಿ, ನೀವೇ ಹತ್ರದಲ್ಲಿ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಗೊತ್ತಾ, ತುಂಬಾನೇ ತಿಕ್ಕಾಗಿದೆ. ನೀವು ಒಂದ್ಸಲ ಹೋಗಿ ಡಿ ಮಾರ್ಟಲ್ಲಿ ವಿಸಿಟ್ ಮಾಡಿ ಬೇಕಾದ್ರೆ ಎಷ್ಟು ಗಾಜಿನ ಐಟಮ್ಸ್ ಚೆನ್ನಾಗಿದೆ ಅಂತಂದ್ರೆ ಮೇಂಟೈನ್ ಮಾಡಕ್ ಬಂದ್ರೆ ಮಾತ್ರ ಅಷ್ಟೇ ತಗೊಳ್ಳಿ ಮಾತ್ರ. ಇದಕ್ಕೆ ಒಂದು ಪ್ಲಾಸ್ಟಿಕ್ದು ಪ್ಲಾಸ್ಟಿಕ್ ಇಲ್ಲದೆ ಇರೋದು ಬೌಲ್ ಕೂಡ ಬರೀ ಬೌಲ್ ಮಾತ್ರ ಇತ್ತು. ನಾ ಹೇಗಿರೋ ತಗೊಳ್ಳೋ ತಗೋತೀವಿ, ಇದಕ್ಕೆ ಕ್ಯಾಪ್ ಇರೋದೇ ತಗೋಬಿಟ್ರೆ ಒಳ್ಳೇದು ಅಲ್ವಾ. ಏನಾದರೂ ಹಾಕಿಟ್ರೆ ಫ್ರಿಜ್ಜಿಗೆ ಸ್ಟೋರ್ ಮಾಡಬೇಕು ಅಂತಂದ್ರೆ ಸುಮ್ಮನೆ ಪ್ಲೇಟ್ ಎಲ್ಲ ಮುಚ್ಚಬೇಕಾಗುತ್ತೆ. ಅದ್ರ ಬದಲು ಈ ಥರ ಕವರಿಂಗ್ ಏನಾರು ಇತ್ತು ಅಂತಂದ್ರೆ ಚೆನ್ನಾಗಿ ಯೂಸ್ ಆಗುತ್ತಿಲ್ವ, ನಮ್ಗೆ ಬೇಕಂದ್ರೆ ಯೂಸ್ ಮಾಡ್ಕೋಬೋದು, ಬೇಡ ಅಂದ್ರೆ ಬೇಡ ಅಂತಂದ್ಬಿಟ್ಟು ಇದೊಂದು ತಗೊಂಡ್ವಿ. ಇದು ಆಕ್ಚುಲಿ ಎರಡು ತಗೊಂಡಿದ್ವಿ, ಆಮೇಲೆ ಎತ್ಕೊಂಡ್ ಬರೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಮತ್ತೆ ವಾಪಸ್ ಒಂದು ಇಟ್ಟಿದ್ ಬಂದೈತೆ, ಒಂದ್ ಮಾತ್ರ ತಗೊಬಂದಿದೀವಿ ಅಷ್ಟೇ. ನೆಕ್ಸ್ಟ್ ಮಾಮೂಲಿ ಟಿಶ್ಯೂ, ಇದು buy one get one free ಇತ್ತು. ಟಿಶ್ಯೂಸ್ ಕೂಡ ಖಾಲಿಯಾಗಿತ್ತು, ಟಿಶ್ಯೂಸ್ ತಗೊಬಂದಿದೆ. ಇದೊಂದು ಇದೆರಡು ದಿಂಬು ಕವರು. ಸಾರಿ, ಸ್ವಲ್ಪ ವಾಟರ್ ವ್ಯತ್ಯಾಸ ಆಗ್ಬಿಟ್ಟು ನಿಜವಾಗ್ಲೂ ನಾನು ವಾಯ್ಸ್ ಹೊಂಟೋಗ್ಬಿಟ್ಟಿದ್ದೀನಿ. ನೀವೇ ನೋಡ್ತಿರ್ಬೋದು ವಾಯ್ಸ್ ಯಾವ ಥರ ಆಗಿದೆ ಅಂತ ಅಂದ್ಬಿಟ್ಟು. ಹಾಸನ ನೀರು ಮಂಡ್ಯ ನೀರು ಮಿಕ್ಸ್ ಮಿಕ್ಸ್ ಆಗ್ಬಿಟ್ಟು ನನ್ನ ಎತ್ತಾಕ್ಬಿಟ್ಟಿದೆ ಇಲ್ಲಿ ಇವಾಗ.
ಇದು ದಿಮ್ ಕವರ್, ಈ ಪುಟ್ ಪುಟಾಣಿ ಸೋಫಾ ದಿಮ್ಸ್ ಎಲ್ಲ ಬರುತ್ತಲ್ಲ ಅದಕ್ಕೆ ಹಾಕೋ ಅಂಥದ್ದು. ಇದು ಕ್ರೀಮ್ ಕಲರ್ ಇದೆ, ಇಲ್ಲಿ ಅದು ಬೇರೆ ಕಲರ್ ವೈಟ್ ಕಲರ್ ತರ ಕಾಣಿಸ್ತಿದೆ. ಈ ಮುಟ್ಟಿದ್ರೆ ಸಾಫ್ಟ್ ಸಾಫ್ಟ್ ಇರುತ್ತಲ್ಲ ಆ ರೀತಿ ಇದೆ. ಇದೆಷ್ಟು ಬಿತ್ತು ಅಂತಂದ್ರೆ ಒಂದಕ್ಕೆ ತೊಂಬತ್ತು ರೂಪಾಯಿ, ಅಂದ್ರೆ ಏಯ್ಟಿ ನೈನ್ ರುಪೀಸ್ ಇದೆ. ಒಂದಕ್ಕೆ ತೊಂಬತ್ತು ರೂಪಾಯಿ ಬಿತ್ತು. ತುಂಬಾ ಚೆನ್ನಾಗಿದೆ ಅಂತ ಅನ್ಸುತ್ತೆ, ಎರಡು ಇರ್ಲಿ ಅಂತ ಅಂದ್ಬಿಟ್ಟು ತಗೊಬಂದಿದ್ದು. ಇಲ್ಲಿ ವಿಡಿಯೋದಲ್ಲಿ ಸ್ವಲ್ಪ ಎಲ್ಲ ವೈಟ್ ಆಗಿದೆ ಅಂತ ಅನ್ಸುತ್ತೆ, ಸ್ವಲ್ಪ ಹಿಂಗ್ ಮುಟ್ಟಿದ್ರೆ ಉಲ್ಲನ್ ಉಲ್ಲನ್ ತರ ಕ್ರೀಮ್ ಕಲರ್ ಇದು. ಆಕ್ಚುಲಿ ಚೆನ್ನಾಗಿದೆ ಇದು, ಅದಕ್ಕೆ ಇದನ್ನ ಎರಡು ತಗೊಂಡ್ವಿ. ನೆಕ್ಸ್ಟ್ ಇದು ಆರು ಪ್ಲೇಟ್ಸ್ ತಗೊಂಡ್ವಿ. ಇಲ್ಲಿ ಆಕ್ಚುಲಿ ವರ್ತ್ ಅಂತ ಅನ್ಸ್ತು, ಅದಕ್ಕೋಸ್ಕರ ಸಿಕ್ಸ್ ಪ್ಲೇಟ್ಸ್ ತಗೊಬರೋಣ ಅಂತ ತಗೊಳ್ಳೋಣ ಅಂತ ಅಂದ್ಬಿಟ್ಟು ತಗೊಂಡಿದ್ದು. ಒಂದು ಪ್ಲೇಟ್ಗೆ ಎಪ್ಪತ್ತು ರೂಪಾಯಿ ಬಿತ್ತು. ಒಂದು ಒಂದು ಸಿಂಗಲ್ ಪ್ಲೇಟ್ಗೆ ಎಪ್ಪತ್ತು ರೂಪಾಯಿ ಇದೆ. ಅದಕ್ಕೆ ಆರು ಪ್ಲೇಟ್ನ ತಗೊಂಡಿದ್ವಿ. ಆಲ್ಮೋಸ್ಟ್ ಸುಮಾರು ಪ್ಲೇಟ್ಸ್ ಎಲ್ಲ ಒಡೆದೋಗಿತ್ತು. ನನ್ನ ಹತ್ರ ಇದಂತೂ ಖಂಡಿತ ಒಡೆದೋಗಿ ಒಡೆದೋಗುತ್ತೆ. ನನಗೆ ಅಷ್ಟೊಂದೆಲ್ಲ ಮೇಂಟೈನ್ ಮಾಡಕ್ ಬರಲ್ಲ, ಬಟ್ ತುಂಬಾ ಕ್ರೇಜ್ ಇದೆ ಇದನ್ನೆಲ್ಲಾನು ತಗೋಬೇಕು ಇಟ್ಕೋಬೇಕು ಅಂತ. ಅವಾಗವಾಗ ಒಂದೊಂದು ಹೊಡೆದಾಕ್ತಿರ್ತೀನಿ, ಅದ್ರ ಜೊತೆಗೆ ಬೇರೆ ಬೇರೆನೇ ರೀಪ್ಲೇಸ್ ಮಾಡ್ತಾನೆ ಇರ್ತೀನಿ. ಏನು ಹೊಡೆದಾಕ್ಲಿಲ್ಲ ಅಂತಂದ್ರೆ ಹೊಸದೇನು ತಗೊಬರಕ್ಕಾಗಲ್ಲ ಅಲ್ವಾ, ಅದಕ್ಕೋಸ್ಕರ ಹಳೇದಾದ ತಕ್ಷಣ ಅದಾಗದೇ ಕೈ ಬಿಟ್ಟರೆ ಒಡೆದೋಗ್ಬಿಡುತ್ತೆ. ಆಮೇಲೆ ಹೊಸ ತಗೊಬರ್ಬೋದು ಆರಾಮಾಗಿ. ಹಂಗಂತ ನೀವೆಲ್ಲ ಟ್ರೈ ಮಾಡಕ್ ಹೋಗ್ಬಿಡಿ, ತುಂಬಾ ಕೇರ್ಫುಲ್ ಆಗಿ ಯೂಸ್ ಮಾಡಿ. ನಾನು ತುಂಬಾ ಕೇರ್ಫುಲ್ ಆಗಿ ಯೂಸ್ ಮಾಡ್ತೀನಿ. ಇದರಲ್ಲಿ ಆರು ಪ್ಲೇಟ್ಸ್ನ ತಗೊಂಡ್ವಿ. ಒಂದು ಪ್ಲೇಟ್ಗೆ ಎಪ್ಪತ್ತು ರೂಪಾಯಿ ಬಿತ್ತು. ಸಿಕ್ಸ್ ಪ್ಲೇಟ್ಸಸ್ನ ತಗೊಂಡ್ವಿ. ಚೆನ್ನಾಗಿದೆ ಕ್ವಾಲಿಟಿ ಅಂತನೂ, ತುಂಬಾ ಗಟ್ಟಿಗೂ ಇದೆ. ಆರಾಮಾಗಿ ಮಕ್ಳಿಗೆಲ್ಲ ಕೊಟ್ಟರು ಆರಾಮಾಗಿ ಊಟ ಮಾಡ್ತಾರೆ. ಇದರಲ್ಲಿ ಮಾಮೂಲಿ ಇಲ್ಲಿ ಗಾಜಿಂದು ಕೂಡ ಇದೆ ನನ್ನ ಹತ್ರ, ಬಟ್ ಅದನ್ನೆಲ್ಲ ಯೂಸ್ ಮಾಡೋಕ್ಕೆ ತುಂಬಾ ಭಯ ಭಯ ಅಂತ ಅನ್ಸುತ್ತೆ. ಅದಕ್ಕೋಸ್ಕರ ಈ ತರ ಫೈಬರಲ್ಲೇ ತಗೊಬಂದಿದ್ದು. ಇನ್ನು ಮಾಮೂಲಿ ಮನೆಗೆ ಸ್ವಲ್ಪ ಏನೇನು ಬೇಕು ದಿನಸಿ ದಿನಸಿ ಐಟಮ್ಸ್ ಅಂತೂ ಹೇಳ್ತೀನಿ. ನಿಜವಾಗ್ಲೂ ನೀವು ನೀವು ಹೋಗಿ ಅಲ್ಲಿ ಪರ್ಚೇಸ್ ಮಾಡ್ಬೋದು. ಇಲ್ಲಿ ನಾರ್ಮಲ್ ಅಂಗಡಿಗಿಂತ ಅಲ್ಲಿ ನಮಗೆ ಎರಡು ರೂಪಾಯಿ ಮೂರು ರೂಪಾಯಿ ಈ ಥರ ಎಲ್ಲ ಕಮ್ಮಿ ಬೀಳುತ್ತೆ. ತುಂಬ ಆಮೇಲೆ ಕೆಲವೊಂದು ಆಫರ್ಸ್ ಕೂಡ ಇರುತ್ತೆ ಅಲ್ಲಿ, ಎಲ್ಲದಕ್ಕೂ ಆಫರ್ಸ್ ಇರುತ್ತೆ, ಒಂದಕ್ಕೂ ಇಂಥದಕ್ಕೆ ಇರಲ್ಲ ಅನ್ನೋದಿಲ್ಲ, ಪ್ರತಿಯೊಂದಕ್ಕೂ ಆಫರ್ಸ್ ಇರುತ್ತೆ ಅಲ್ಲಿ ಮಾತ್ರ. ಬೈ ಒನ್ ಗೆಟ್ ಒನ್ ಕೂಡ ಇರ್ಬೋದು, ಇಲ್ಲ ಅಂತಂದ್ರೆ ಟ್ವೆಂಟಿ ರುಪೀಸ್ ತರ್ಟಿ ರುಪೀಸ್ ಕಮ್ಮಿ ಕೂಡ ಇರ್ಬೋದು. ಲೂಸ್ ಐಟಮ್ಸು ಸಿಗುತ್ತೆ, ಪ್ಯಾಕೆಡ್ ಐಟಮ್ಸು ಸಿಗುತ್ತೆ. ನಿಮ್ಗೆ ಯಾವ್ದನ್ನ ಬೇಕು ಅದನ್ನ ತಗೋಬೋದು. ಈಗ ಡಿಮಾರ್ಟ್ ಎಲ್ಲ ಕಡೆನೂ ಮಾಡ್ತಿದ್ದಾರೆ ಅಲ್ವಾ, ಹಾಸನ್ ಸೈಡು ಅಷ್ಟೇ ಸ್ವಲ್ಪ ದೊಡ್ಡದಾಗಿ ಮಾಡ್ತಿದ್ದಾರಂತೆ, ಬಟ್ ಇನ್ನೂ ಎಲ್ಲಿ ಅಂತ ಗೊತ್ತಿಲ್ಲ. ನಮ್ಮ ಅಣ್ಣ ಹಾಗೆ ನನ್ನ ಹಸ್ಬೆಂಡ್ ಹೇಳಿದ್ರು ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು. ಹಾಸನಲ್ಲಂತೂ ಡಿಮಾರ್ಟ್ ಮಾಡ್ಬಿಟ್ರೆ ಪಕ್ಕ ಇನ್ನು ಮಂತ್ಲಿ ಮಂತ್ಲಿ ಐಟಮ್ ತರಕ್ಕಂತೂ ನೀವು ನಿಜವಾಗ್ಲೂ ಅಲ್ಲೇ ಹೋಗೋದು. ಇಲ್ಲಿ ಮಂಡ್ಯದಲ್ಲಿ ಎರಡು ಫ್ಲೋರ್ ಅಷ್ಟೇ, ಗ್ರೌಂಡ್ ಫ್ಲೋರು ಫಸ್ಟ್ ಫ್ಲೋರ್ ಅಷ್ಟೇ ಮಾಡಿರೋದು. ಬಟ್ ಹಾಸನಲ್ಲಿ ಇನ್ನೂ ಸ್ವಲ್ಪ ದೊಡ್ಡದಾಗಿ ಮಾಡ್ತಿದ್ದಾರೆ ಅಂತ ಹೇಳಿದ್ರು. ಅಲ್ಲೇನಾರ ಓಪನ್ ಆದಾಗ ಇನ್ನೂ ಒನ್ ಇಯರ್ ಹಿಡ್ದೇ ಇಡುತ್ತೆ ಖಂಡಿತ ಓಪನ್ ಆಗಕ್ಕೆ. ಇವಾಗ ಸ್ಟಾರ್ಟ್ ಮಾಡಿದ್ದಾರೆ ಅಲ್ವಾ ಬಿಲ್ಡಿಂಗ್ ಎಲ್ಲನೂ, ಅದಕ್ಕೆ ಇಲ್ಲಿ ಮೊದ್ಲಂಗೆ ಮಾಡಿದ್ದಿದೆ ಗೊತ್ತಿಲ್ಲ. ನಾನು ಯಾವುದೋ ಇನ್ಸ್ಟಾಗ್ರಾಮ್ ಪೇಜಲ್ಲಿ ನೋಡಿದ್ದು ಡಿಮಾರ್ಟ್ ಓಪನ್ ಆಗಿದೆ ಅಂತ ಅಂದ್ಬಿಟ್ಟು. ಅದಕ್ಕೋಸ್ಕರ ಅಮ್ಮ ಡಿಮಾರ್ಟ್ ಓಪನ್ ಆಗಿದೆ ಹೋಗಿ ಬರೋಣ ಹೋಗಿ ಬರೋಣ ತುಂಬಾ ನಿನ್ಗೆ ಗೆಸ್ ಹಾಕೊಂಡು ಹೋಗಿ ಜಸ್ಟ್ ಏನೇನಿದೆ ಅಂತ ನೋಡ್ಕೊಂಡು ಒಂದಿಷ್ಟು ತಗೊಬಂದ್ವಿ ಅಷ್ಟೇನೆ. ಹಾಸನಲ್ಲಿ ಓಪನ್ ಆದಾಗ ಅಲ್ಲೂ ಒಂದ್ಸಲ ಹೋಗ್ತೀನಿ. ನೆಕ್ಸ್ಟ್ ಇನ್ನು ಹಾರ್ಲಿಕ್ಸ್ ಪ್ಯಾಕೆಟು, ಇಲ್ಲಿ ಎಲ್ಲೋದು ಈ ಕಡಲೆ ಮಿಠಾಯಿ ಮಾತ್ರ ಉಡಲ್ಲ, ಇದು ಅಷ್ಟೇ buy one get one free ಇತ್ತು. ಹಾಗೆ ಒಂದು ಈ ಕೊರಿಯನ್ ಮ್ಯಾಗಿ ತಗೊಂಡಿದ್ದೀನಿ.
ಸ್ಪೈಸಿ ಕೊರಿಯನ್ ಚಿಕನ್ ಫ್ಲೇವರ್ ಅಂತ, ಹಾಟ್ ಅಂಡ್ ಸ್ಪೈಸಿ ಅಂತಿದೆ. ಮ್ಯಾಗಿ ಚಾಲೆಂಜ್ ಮಾಡೋಣ ಅಂತ ಅಂದ್ಬಿಟ್ಟು ಎಷ್ಟು ಸ್ಪೈಸಿ ಇರುತ್ತೆ ಅಂತ ಗೊತ್ತಿಲ್ಲ. ನಮ್ಮನೇಲಿ ಆಲ್ಮೋಸ್ಟ್ ಎಲ್ಲರೂ ಸ್ವಲ್ಪ ಖಾರ ಜಾಸ್ತಿನೇ ತಿಂತೀವಿ. ನೋಡೋಣ ಇದೆಷ್ಟು ಸ್ಪೈಸಿ ಇರುತ್ತೆ ಸ್ಪೈಸಿ ಇರುತ್ತೆ ಅಂತ ಗೊತ್ತಿಲ್ಲ. ಮಾಡಿದ್ಮೇಲೆ ನಿಮಗೆ ಹೇಳ್ತೀನಿ ನಾನು. ಜಸ್ಟ್ ಇದು ಒಂದೇ ಒಂದು ಪ್ಯಾಕ್ ತೊಗೊಂಡಿದ್ದೀನಿ ಅಷ್ಟೇನೆ. ಆಮೇಲೆ ತುಂಬ ಜಾಸ್ತಿ ಖಾರ ಇತ್ತು ಅಂತಂದರೆ ನಿಜವಾಗ್ಲೂ ತಿನ್ನೋಕ್ಕಾಗಲ್ಲ ಅಲ್ವಾ, ಅದಕ್ಕೆ ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು ಅಂತ ಟ್ರೈ ಮಾಡೋಣ ಅಂತ ಒಂದೇ ಒಂದು ಪ್ಯಾಕೆಟ್ ತೊಗೊಂಡಿದ್ದೀನಿ. ಆಮೇಲೆ ಇದು ಸ್ಪೂನ್ ತೊಗೊಂಡ್ವಿ, ಆರು ಸ್ಪೂನು. ಒಂದು ಆರು ಸ್ಪೂನ್ಗೆ ಐವತ್ತು ರೂಪಾಯಿ ಬಿತ್ತು. ಆರು ಸ್ಪೂನ್ಗೆ ತುಂಬಾನೇ ಚೆನ್ನಾಗಿದೆ. ಏನು ಬಿಚ್ಚಿಲ್ಲ. ಏನಾದರೂ ಈ ಚಿಲ್ಲಿ ಪೌಡರ್ ಇರ್ಬೋದು, ಈ ಸಾಲ್ಟ್ ಇರ್ಬೋದು, ಇದನ್ನೆಲ್ಲ ಹಾಕಕ್ಕೆ ಒಂದು ಸ್ಪೂನ್ಗಳು ತಗೋಬೇಕು ಅಂತಂದ್ರೆ ನೀವು ಈ ಥರ ಈ ಥರ ಸ್ಪೂನ್ಸ್ನ ತಗೋಬೋದು. ಅಲ್ಲಿ ಐವತ್ತು ರೂಪಾಯಿ ಅಂದ್ರೆ ಏನು ಲಾಸ್ ಇಲ್ಲ ಅಲ್ವಾ. ಬಿಚ್ಚಕ್ಕಾಯ್ತಲ್ಲ. ಐವತ್ತು ರೂಪಾಯಿ ಅಂದ್ರೆ ಏನು ಲಾಸ್ ಇಲ್ಲ ಅಲ್ವಾ. ಮಾಮೂಲಿ ಇದು ಸ್ವಲ್ಪ ಗ್ಲಾ ಗ್ಲಾಸಿನ ಥರನೇ ಇದೆ. ಐವತ್ತು ರೂಪಾಯಿ ಅಂದ್ರೆ ಏನು ಲಾಸ್ ಇಲ್ಲ ಅಲ್ವಾ. ಐವ ಐವತ್ತು ರೂಪಾಯಿಗೆ ಆರು ಸ್ಪೂನ್ ಕೊಟ್ಟಿದ್ದಾರೆ. ನನಗೂ ಇಷ್ಟ ಆಯಿತು, ಅದಕ್ಕೋಸ್ಕರ ಸರಿ ಆಯಿತು ಅಂತ ಅಂದ್ಬಿಟ್ಟು ಈ ಥರ ಏನಾರು ಈ ಚಿಲ್ಲಿ ಪೌಡರ್, ಧನಿಯಾ ಪೌಡರ್ ಇದೇನಾರು ಹಾಕೊಳಕ್ಕಾಗುತ್ತೆ ಅಂತ ಅಂದ್ಬಿಟ್ಟು ಇದು ಆರು ಸ್ಪೂನ್ ತೊಗೊಂಡುವೆ. ಇದೊಂದು ಎರಡು ಸ್ಪೂನ್, ಇದು ಒಂದು ಸ್ಪೂನ್ಗೆ ಹನ್ನೆರಡು ಹನ್ನೆರಡು ರೂಪಾಯಿ ಬಿತ್ತು. ಇದೆರಡು ಸ್ಪೂನ್ ತೊಗೊಂಡ್ವಿ. ಸ್ಪೂನ್ಸ್ ಎಲ್ಲ ಈ ಥರ ಐಟಮ್ಸ್ ಎಲ್ಲ ತುಂಬಾನೇ ಕಮ್ಮಿ ಇದೆ ಅಲ್ಲಿ. ನೀವು ಈ ಪ್ಲಾಸ್ಟಿಕ್ಕಿಂತ ಗಾಜಿಗೆ ಹೋಗಿ, ಗ್ಲಾಸ್ ಐಟಮ್ಸ್ಗೆ ಹೋಗಿ ಅಲ್ಲಂತೂ ಇನ್ನೂ ತುಂಬಾನೇ ಕಮ್ಮಿ ಇರುತ್ತೆ. ನೆಕ್ಸ್ಟ್ ಇದು ಮ್ಯಾಗಿ. ಇಷ್ಟೇ ಸದ್ಯಕ್ಕೆ ನಮ್ಮ ಕೈಲಿ ಎತ್ಕೊಂಡು ಬರಕ್ ಆದಷ್ಟು ಅಷ್ಟೇ ತೊಗೊಂಡಿದ್ದು. ಇದಕ್ಕಿಂತ ಜಾಸ್ತಿ ಪರ್ಚೇಸ್ ಮಾಡ್ಬಿಟ್ಟಿದ್ವಿ. ಆಮೇಲೆ ಅದು ಫುಲ್ಲು ಇದೆಲ್ಲ ತುಂಬ್ತಲ್ಲ, ಆಮೇಲೆ ಹೊರಗಡೆ ಬಂದ್ಬಿಟ್ಟು ಯೋಚನೆ ಮಾಡಿದ್ವಿ ಬಿಲ್ ಹಾಕ್ಸ್ಬೇಕಾದ್ರೆ ನಿಜವಾಗ್ಲೂ ಇಷ್ಟನ್ನೆಲ್ಲ ನಮ್ಮ ಕೈಲಿ ಹೊತ್ಕೊಂಡು ಹೋಗಕ್ ಆಗುತ್ತಾ ಬಸ್ಸಲ್ಲಿ ಹೋಗ್ಬೇಕಾದ್ರೆ? ಯಾಕಂದ್ರೆ ಈ ಕಡೆಯಿಂದ ಹೋಗೋ ಬಸ್ ಆಲ್ಮೋಸ್ಟ್ ಫ್ರೀ ಇರುತ್ತೆ. ಯಾಕಂದ್ರೆ ನಮ್ಮ ಊರಿಂದನೇ ಅಲ್ವಾ ಫಸ್ಟ್ ಇಲ್ಲಿಂದ ಹೋಗೋದು, ಅದಕ್ಕೆ ಫ್ರೀ ಇರುತ್ತೆ, ಆರಾಮಾಗಿ ಕುತ್ಕೊಂಡು ಹೋಗ್ತೀವಿ. ಆ ಕಡೆಯಿಂದ ಬರ್ಬೇಕಾದ್ರೆ ಹೆವಿ ರಶ್ ಇರುತ್ತೆ, ಹತ್ತಕ್ಕೆ ಜಾಗ ಇರಲ್ಲ, ಮನುಷ್ಯರು ನಿಂತ್ಕೊಳ್ಳೋಕೆ ಜಾಗ ಇರಲ್ಲ. ಅದಕ್ಕೆ ಇದನ್ನೆಲ್ಲ ನಿಜವಾಗ್ಲೂ ಇಟ್ಕೊಂಡ್ ಬರಕ್ ಆಗುತ್ತಂತ ಯೋಚನೆ ಮಾಡಿ ಎರಡೆರಡು ಮೂರ್ ಮೂರ್ ತಗೊಂಡಿರೋದೆಲ್ಲಾನು ಒಂದೊಂದು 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 ಲೆಸ್ ಮಾಡಿ ನೆಕ್ಸ್ಟ್ ಇನ್ನು ಯಾವಾಗ್ಲಾರು ಕಾರಲ್ಲಿ ಬಂದಾಗ ತಗೊಳ್ಳೋಣ, ಕಾರಲ್ಲಿ ಬಂದಾಗ ತಗೊಳ್ಳೋಣ, ಆಲ್ಮೋಸ್ಟ್ ಅರ್ಧಕ್ಕರ್ಧ ಐಟಮ್ ಲೆಸ್ ಮಾಡಿ ಇಷ್ಟು ಮಾತ್ರ ತಗೊಂಡ್ಬಂದಿದ್ವಿ. ಆಲ್ಮೋಸ್ಟ್ ನೀವೊಂದು ಐದು ಸಾವಿರ ಮೂರು ಸಾವಿರ ಇಟ್ಕೊಂಡು ಡಿಮಾರ್ಟ್ಗೆ ಹೋಯ್ತೀನಿ ಅಂತಂದರೆ ಆರಾಮಾಗಿ ನೀವು ಗ್ಲಾಸ್ ಐಟಮ್ಸ್ನೆಲ್ಲ ತೊಗೋಬೋದು. ತುಂಬಾ ಚೀಪ್ ಆ್ಯಂಡ್ ಬೆಸ್ಟ್ ಆಗಿದೆ. ಅಲ್ಲಿ ಕೆಲವೊಂದು ಕಂಟೈನರ್ಸ್ ಇತ್ತು, ಅದನ್ನೆಲ್ಲ ವೀಡಿಯೋ ಮಾಡೋಕೆ ಬಿಡಲಿಲ್ಲ ಅವರು. ಯಾವುದೋ ಒಂದೇ ಒಂದೆಲ್ಲ ವೀಡಿಯೋ ಮಾಡ್ಕೊಂಡೆ ನಾನು, ಕ್ಯಾಪ್ಚರ್ ಮಾಡ್ಕೊಂಡೆ. ಅಷ್ಟರಲ್ಲಿ ಅಲ್ಲಿ ಜೋಡಿಸ್ತಿರ್ತಾರಲ್ಲ ಅವ್ರು ನೋಡ್ಬಿಟ್ಟು ಮೇಡಮ್ ಇಲ್ಲಿ ವೀಡಿಯೋ ಎಲ್ಲ ಮಾಡೋಂಗಿಲ್ಲ ಅಂತಂದ್ಬಿಟ್ರು. ಸುಮ್ಮನೆ ಯಾಕೆ ಇಶ್ಯೂಸ್ ಅಂತ ಅಂದ್ಬಿಟ್ಟು ನಾನು ಕೂಡ ವೀಡಿಯೋ ಮಾಡೋಕೆ ಹೋಗಲಿಲ್ಲ. ಅಲ್ಲಿ ತುಂಬಾ ಕಮ್ಮಿ ಕಮ್ಮಿ ಕಮ್ಮಿಲಿ ತುಂಬಾ ಚೆನ್ನಾಗಿದೆ. ಈ ಏನಾದರೂ ನೀವು ಪ್ಯಾಂಟ್ರಿ ಯೂನಿಟ್ಗೆಲ್ಲ ನಾವು ಒಂದೇ ಥರ ಜೋಡಿಸ್ಬೇಕು ಅಂತಂದರೆ ಖಂಡಿತ ನೀವು ಡಿಮಾರ್ಟ್ಗೆ ಹೋಗಿ ನೀವು ಆನ್ಲೈನಲ್ಲಿ ಪರ್ಚೇಸ್ ಮಾಡೋದ್ಕಿಂತ ಅಥವಾ ಬೇರೆ ಅಂಗಡಿಗಳಲ್ಲಿ ಪರ್ಚೇಸ್ ಮಾಡೋದ್ಕಿಂತ ಈ ಡಿಮಾರ್ಟಲ್ಲಿ ಪರ್ಚೇಸ್ ಮಾಡಿ. ಗ್ಲಾಸ್ ಐಟಮ್ಸು ಒಂದು ಚೂರು ಲಾಸ್ ಇಲ್ಲ, ಯಾಕಂದರೆ ತುಂಬ ತಿಕ್ಕಾಗಿರುತ್ತೆ, ತುಂಬ ಕಮ್ಮಿನೂ ಕೂಡ ಇರುತ್ತೆ. ಪ್ಲಾಸ್ಟಿಕ್ ಐಟಮ್ಸೇ ಅಲ್ಲಿ ಸ್ವಲ್ಪ ಕಾಸ್ಟ್ಲಿ ಹೇಳ್ಬೇಕು ಅಂತಂದರೆ ಈ ಗಾಜಿನ ಐಟಮ್ಸ್ ಎಲ್ಲ ತುಂಬಾ ಕಮ್ಮಿ ಇದೆ. ಮಂಡ್ಯದಲ್ಲಿ ಯಾರ್ಯಾರು ಇದ್ದೀರಾ ಹೋಗಿ ಒಂದ್ಸಲ ಡಿಮಾರ್ಟ್ನ ವಿಸಿಟ್ ಮಾಡಿ. ನಾನು ಇನ್ನೊಂದ್ಸಲ ಹೋದಾಗ ತೋರಿಸ್ತೀನಿ ನಿಮಗೆ. ಒಂದ್ಸಲ ಪರ್ಮಿಷನ್ ಕೇಳ್ತೀನಿ ಅವ್ರನ್ನ, ಒಳಗಡೆ ವೀಡಿಯೋ ಮಾಡ್ಕೋಬೋದಾ ಹಿಂಗೆ ಕಂಟೆಂಟ್ ಕ್ರಿಯೇಟರ್ ಅಂತ. ಈ ಸಲ ಕೇಳೋಣ ಅಂತ ಅಂದ್ಕೊಂಡೆ, ಇನ್ನೂ ಸ್ವಲ್ಪ ಬೆಳೆಯೋಣ ಆಮೇಲೆ ಕೇಳೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ನೋಡೋಣ, ಕೇಳ್ತೀನಿ ನೆಕ್ಸ್ಟ್ ಟೈಮ್ ಹೋದಾಗ. ಅವ್ರು ಏನಾರ ಮಾಡ್ಕೋಬೋದು ಅಂದರೆ ಖಂಡಿತ ಒಳಗಡೆ ವೀಡಿಯೋ ಮಾಡಿ ತೋರಿಸ್ತೀನಿ ನಿಮಗೆ. ತುಂಬಾ ಚೆನ್ನಾಗಿದೆ. ಎರಡೇ ಫ್ಲೋರ್ ಮಾಡಿದ್ರು, ಗ್ರೌಂಡ್ ಫ್ಲೋರ್ ಫಸ್ಟ್ ಫ್ಲೋರ್ ಅಷ್ಟೇ ಇರೋದು, ಎರಡೇ ಫ್ಲೋರ್ ಇದ್ರೂ ತುಂಬ ಅಗ್ ಅಂದರೆ ಅಗಳವಾಗಿ ತುಂಬ ಚೆನ್ನಾಗಿದೆ. ಅವಶ್ಯ ಮಂಡ್ಯದಲ್ಲಿ ಯಾರಿದ್ರೆ ಹತ್ತಿದವರು ಹೋಗಿ ಒಂದ್ಸಲ ವಿಸಿಟ್ ಮಾಡಿ. ಸದ್ಯಕ್ಕೆ ಇಷ್ಟೇ ಐಟಮ್ಸ್ ತಂದಿರೋದು, ಇಷ್ಟೇ ಐಟಮ್ಸ್ ಎಲ್ಲ ತೋರಿಸಿದ್ದೀನಿ ನಿಮಗೆ. ತಂದಿರೋ ಐಟಮ್ಸ್ ಎಲ್ಲ ನಿಮಗೆ ತೋರ್ಸೋಕ್ಕೆ ಫುಲ್ ಹಂಡ್ಬಿಟ್ಟಿದೆ. ಅದನ್ನೆಲ್ಲ ನೀಟಾಗಿ ಎತ್ತಿಟ್ಬಿಟ್ಟು ಆಲ್ರೆಡಿ ಸಂಜೆ ಆಗಿತ್ತು, ಅದಕ್ಕೆ ಸ್ವಲ್ಪ ಕಾಫಿ ಮಾಡೋಣ ಅಂದ್ಬಿಟ್ಟು ಮಾಡ್ತಿದ್ದೆ. ಹಾಗೆ ನಮ್ಮ ಅಂಕಲ್ ಆಂಟಿ ಕೂಡ ಬಂದಿದ್ದರು, ಅವರು ದೇವಸ್ಥಾನಕ್ಕೆ ಹೋಗ್ಬೇಕಿತ್ತಂತೆ. ಹಾಗೆ ನಮ್ಮ ಪಾಪು ಕೂಡ ಕರ್ಕೊಂಡು ಹೋಗ್ತೀನಿ ಅಂತಂದ್ರು. ಅವನಿಗೂ ಸ್ಕೂಲ್ ಸ್ಟಾರ್ಟ್ ಆಗಿದೆ ಅಲ್ವಾ. ಈ ಅವಾಗೆಲ್ಲ ನಮಗೆ ಎರಡು ತಿಂಗಳು ಎರಡೂವರೆ ತಿಂಗಳು ಬೇಸಿಗೆ ರಜೆ ಇರ್ತಾಯಿತ್ತು. ಬಟ್ ಇವಾಗಿನ ಮಕ್ಕಳಿಗೆಲ್ಲ ಒಂದು ತಿಂಗಳು ಮ್ಯಾಕ್ಸಿಮಮ್ ಹದಿನೈದು ದಿನ ಇರೋದೇ ಹೆಚ್ಚು. ಕೆಲವೊಂದು ಮಕ್ಕಳುಗಳಿಗೆ ನೋಡಿದ್ರೆ ಒಂದೇ ವಾರಕ್ಕೆ ಸ್ಕೂಲ್ ಸ್ಟಾರ್ಟ್ ಆಗಿಬಿಟ್ಟಿರುತ್ತೆ. ಯಾವ ರೀತಿ ಸಮ್ಮರ್ ಹಾಲಿಡೇಸ್ನ ಎಂಜಾಯ್ ಮಾಡ್ತಾರೆ ಅವರು, ಒಂದು ವಾರ ಎರಡು ವಾರ ಒಂದು ತಿಂಗಳು ಕೊಟ್ಬಿಟ್ರೆ ಅವಾಗಿನ ಟೈಮೇ ತುಂಬ ಚೆನ್ನಾಗಿತ್ತು ಅಂತ ಅನಿಸ್ತು. ಅದಕ್ಕೆ ಅವನ್ನ ಕರ್ಕೊಂಡು ಹೋಗೋಕ್ಕೆ ಅಂತ ಅಂದ್ಬಿಟ್ಟು ಆಂಟಿ ಅಂಕಲ್ ಕೂಡ ಹಾಸನಿಂದ ಬಂದಿದ್ದರು. ಅವ್ರಿಗೂ ಸ್ವಲ್ಪ ಕಾಫಿ ಎಲ್ಲ ಮಾಡ್ಕೊಳ್ತಾ ಇದ್ದೆ. ಮುಂಚೆ ಎಲ್ಲ ನಮ್ಮ ಪಾಪುನ ಸುಮಾರು ಒಂದು ಒಂದು ಎರಡು ತಿಂಗಳು ಎರಡೂವರೆ ತಿಂಗಳು ಈ ಥರ ಎಲ್ಲ ಮನೇಲಿ ಇಟ್ಕೊಳ್ತಿದ್ವಿ. ಅವಾಗಂತೂ ಜಾಸ್ತಿ ತುಂಟಾಟ ಎಲ್ಲ ಆಡ್ತಾ ಇರಲಿಲ್ಲ. ಇವಾಗಂತೂ ಜಾಸ್ತಿ ತರಲೆ ಆಗ್ಬಿಟ್ಟವನೆ. ಅವ್ನ ನೋಡೋದೇ ಅವನ್ನ ಈ ಮಕ್ಕಳು ಮನೇಲಿ ಇರ್ತಾರೆ ಅಂತ ಅಂದ್ಬಿಟ್ರೆ ಅವ್ರನ್ನ ಒಂದು ಕಣ್ಣು ಇಟ್ಟಿರಲೇಬೇಕು ಅವ್ರ ಮೇಲೆ. ಯಾಕಂದರೆ ಯಾವಾಗ ಯಾವ ಸೆಕೆಂಡಲ್ಲಿ ಏನು ಮಾಡ್ತಾರೆ ಅಂತ ಗೊತ್ತಿರಲ್ಲ. ಅದಕ್ಕೋಸ್ಕರ ಅವ್ರ ಮೇಲೆ ಒಂದು ಕಣ್ಣು ಯಾವಾಗಲೂ ಇಟ್ಟಿರಬೇಕು. ಅವನು ಯಾವತ್ತೂ ಈ ಥರ ಹಾಲು ಕೊಟ್ವಿ ಅಂತಂದರೆ ನಾವು ಈ ಥರ ಗ್ಲಾ ಸೆರಾಮಿಕ್ ಗ್ಲಾಸಸ್ ಎಲ್ಲ ಕೊಡೋಲ್ಲ, ಅಷ್ಟು ಇದು ಮಾಮೂಲಿ ಸ್ಟೀಲ್ ಲೋಟ ಕೊಟ್ಬಿಡ್ತೀನಿ. ಯಾಕಂದರೆ ಅವ್ನು ಒಂದು ದಿನವೂ ಚೆಲ್ಲದೆ ಹಾಲು ಕುಡ್ದೇ ಇಲ್ಲ, ಯಾವಾಗಲೂ ಹಾಲು ಚೆಲ್ಲದೆ ಅವನು. ಅವ್ನು ಕುಡಿಯೋದಕ್ಕಿಂತ ಚೆಲ್ಲದೆ ಜಾಸ್ತಿ ಚಿಕ್ಕ ವಯಸ್ಸಿಂದನೂ ನಾನು ನೋಡಿಕೊಂಡೇ ಬಂದಿದ್ದೀನಿ ಅವನು. ಹಾಗೆ ಎಲ್ಲರೂ ಕಾಫಿ ಕುಡ್ಕೊಂಡು ಮಾತಾಡ್ತಾ ಇದ್ವಿ. ಅವನು ಹಾಗೆ ಮಾಡ್ತಾನೆ ಈಗ ಮಾಡ್ತಾನೆ ಅಂತ ಅಂದ್ಬಿಟ್ಟು ಅವ್ನು ನಾನು ಹಾಗೆ ಮಾಡ್ತೀನೇನಮ್ಮ ಈಗ ಮಾಡ್ತೀನೇನಮ್ಮ ಅಂತ ಅವ್ರ ಅಮ್ಮನ ಕೇಳ್ತಾ ಇದ್ದ. ಮಕ್ಕಳಿರೋ ಮನೇಲಿ ಬೇಗ ಟೈಮ್ ಪಾಸ್ ಆಗುತ್ತೆ ಅನ್ನೋದು ಇದಕ್ಕೆ ಅಲ್ವಾ, ಏನೇನಾರು ಕ್ವಶನ್ಸ್ ಕೇಳ್ತಾ ಇರ್ತಾರೆ, ನಾವು ಅದಕ್ಕೆಲ್ಲ ಆನ್ಸರ್ ಮಾಡ್ತಾ ಇರ್ತೀವಿ, ಹಾಗೆ ಟೈಮ್ ಪಾಸ್ ಆಗಿಬಿಟ್ಟಿರುತ್ತೆ. ಹಾಗೆ ನಾನು ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮ್ಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಿದ್ದೀನಿ. ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಹಾಗೆ ನನ್ನ ಗಂಟ್ಲು ಕೂಡ ಕಟ್ಕೊಂಡಿರೋದಕ್ಕೆ ವಾಯ್ಸ್ ಕೂಡ ಸ್ವಲ್ಪ ಏರುಪೇರು ಆಗ್ತಿರ್ಬೋದು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಆಲ್ಮೋಸ್ಟ್ ಸರಿ ಹಾಗೆ ಆಗುತ್ತೆ. ನೆಕ್ಸ್ಟ್ ಒಂದು ಹೊಸ ವೀಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.